ಹ್ಞೂ ಅವಕ್ಕೆ ನಾವು ಒಂದೊಂದು ನಮ್ಮ ಇದರಲ್ಲಿ ಹೆಸ್ರು ಇಟ್ಕೊಂಡಿರ್ತೀವಿ.
ಕುರಿಮರಿಗಳನ್ನ ಹೆಂಗೆ ಕರಿತೀರಾ? ಹೆಸರಿಟ್ಕೊಂಡಿರ್ತೀರಾ ಕುರಿಗಳಿಗೆ?
ಹಾಂ, ಅವು ಹೆಸ್ರು ಕರೆದ್ರೆ ಬಂದ್ಬಿಡ್ತವೆ.
ಹಾಂ, ಏನಂತ ಹೆಸರಿಟ್ಟಿರ್ತೀರಾ?
ಹಾಂ ನೋಡ
ಕರೀರಿ ಒಂದ್ಸರಿ.
ಬರ್ರಿ
ಎಲ್ಲ ನೋಡ್ತಾಯಿದೆ
ನೋಡ, ಆ ಥರ ಬಾ
ನೋಡು. ವಾ, ಈಗ ಯಾ ಅಲ್ಲೊಂದಿದೆ ನೋಡಿ, ಅದು ಓಡ್ ಬರ್ತಾ ಇದೆ. ಅಯ್ಯೋ ವಾ, ಈಗ ಬಾ.
ಬಾ ಹಳೆ.
ಖುಷ್. ಒಂದು ವರ್ಷಕ್ಕೆ ಅಣ್ಣ ಈಗ ಒಂದು ನೂರು ಕುರಿನ ಮಾರಿದ್ರೆ ಅಂದಾಜು ನೀವು ಎಷ್ಟು ದುಡ್ಡನ್ನ ಲಾಭನ ಪಡ್ಕೋಬೋದು?
ಹಾಂ, ಕುರಿಗಳು ಮಾಡಿರ್ತಾ.
ಹ್ಞೂ
ಒಂದು ಏಳೆಂಟು ಹತ್ತು ಬರ್ತೈತಿ.
ಹಾಂ, ಏಳೆಂಟು ಹತ್ತು ಲಕ್ಷ. ಹಾಂ, ಒಂದು ವರ್ಷದಲ್ಲಿ ಚೆನ್ನಾಗಿ ಇದೆಲ್ಲ ಆದರೆ ಒಂದು ಹತ್ತು ಲಕ್ಷ ತನಕ.
ಹಾಂ, ಚೆನ್ನಾಗಿದ್ರೆ ಬರುತ್ತೆ. ಎಷ್ಟು ಇನ್ವೆಸ್ಟ್ ಮಾಡ್ತೀವೋ ಅಷ್ಟು ಲಾಭನೇ ಇದ್ರ.
ಹ್ಞೂ, ಹೌದಾ?
ಹಾಂ,
ಈಗ ವರ್ಷಕ್ಕೆ ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ?
ಇದರಲ್ಲಿ ಇನ್ವೆಸ್ಟ್ ಮಾಡೋದು ಕಮ್ಮಿ, ಲಾಭನೇ ಜಾಸ್ತಿ.
ಹಾಂ,
ಅವು ಪ್ರೀತಿ ಪ್ರೇಮಕ್ಕೆ ಅವನು.
ಪ್ರೀತಿ ಪ್ರೇಮ ಮನುಷ್ಯರಲ್ಲಿ ಇರೋ ಥರ ಜ ರಕ್ತ ಗಾಯ ಮಾಡ್ಕೋತವ ಜಗಳಾಡಿ, ನೀ ಹೋಗಿ ಬಿಡ್ಸೋದಿಲ್ಲ,
ಹ್ಞೂ ಅಷ್ಟೇ ಅವನು. ಹ್ಞೂ ಗಾಯ ಮಾಡ್ಕೊಂತವೆ. ಹ್ಞೂ ಗಾಯ ಮಾಡ್ಕೊಂತವೆ. ಇಲ್ಲ ನಾವು ಬಿಡಿಸಿದ್ರೆ ಅದೇ ನಮ್ಗೆ ಗೊತ್ತಾ ಬಂದು
ನಮ್ಮನ್ನು ಹಿಡ್ಕೊಂಡು ಹೊಡಿತಾವು.
ನಿಮ್ಗೂ ಹೊಡಿಯಕ್ಕೆ ಬರುತ್ತಾ?
ನಮ್ಗೆ ಹೊಡ್ಯಕ್ಕೆ ಬರ್ತವೆ.
ಅಯ್ಯೋ.
ಯಾವ ಮದುವೆ ಹೋಗೋಕ್ಕಾಗಕ್ಕಿಲ್ಲ ನಾವು.
ನಾವು ಮಧ್ಯೆ ಹೋದ್ರೆ ಎಲ್ಲ ಸತ್ತೋಗ್ಬಿಡ್ತೀವಿ ನಾವೇನು.
ಇಲ್ಲೊಂದು ಇರ್ತಾರೆ, ಅವು ಇವೆರಡು ಇನ್ನೊಂದು ಆ ಕಡೆ ಇರುತ್ತೆ, ಅದು ಬಂದು ಹೊಡೆಯುತ್ತೆ ಅದು.
ಹ್ಞೂ, ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಊರಿಂದ ಊರಿಗೆ ಬೇಸಿಗೆ ಕಾಲದಲ್ಲಿ ಈ ಕುರಿಗಳನ್ನ ಸಾಕಾಣಿಕೆ ಮಾಡ್ಕೊಂಡಿರೋರು ಮೇವುಗೋಸ್ಕರ ಅರಸಿ ಬೇರೆ ಬೇರೆ ಜಿಲ್ಲೆ ಕಡೆಗೆ ಬರ್ತಾರೆ. ಈ ಹಾಗೆ ಬಂದಿರೋರು ಶಿರಾದವರು, Thumakooru ಹತ್ರ ಶಿರಾದವ್ರು ಇವರು ರವಿ ಅಂತ. ಅವರ ಒಂದು ಕುಟುಂಬ ಕುರಿನ ಮೇಯಿಸಕ್ಕೆ ಅಂತ ಬಂದಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅವರ ಬದುಕಿನ ಕತೆಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಮಸ್ತೆ ನಿಮಗೆ ರವಿ ಅವರೇ.
ನಮಸ್ತೆ ಮೇಡಮ್. ಹಾಂ ಮೇಡಮ್ ಹೇಳಿ.
ಈಗ ನೀವು ಶಿರಾ ಅಲ್ಲ, ನೀವು Thumakooru ಹತ್ರ ಶಿರಾದವರು.
ಹಾಂ ಹೌದು ಮೇಡಮ್, ಸರ್ Thumakooru ಹತ್ರ ಶಿರಾ.
ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ರಿ, ಯಾವಾಗ ಬಂದ್ರಿ ನೀವು?
ನಾವು ಡಿಸೆಂಬರ್ ಎಂಡಿಂಗಲ್ಲಿ ಬಂದಿದ್ದು.
ಹ್ಞೂ, ಈಗ ಹಾಸನ, ಇದು ಹಾಸನ ಜಿಲ್ಲೆ ಇದು.
ಹಾಸನ ಜಿಲ್ಲೆ.
ಡಿಸೆಂಬರ್ ಎಂಡಿಂಗಿಂದ ಬಂದ್ರಾ?
ಹಾಂ, ಡಿಸೆಂಬರ್ ಎಂಡಿಂಗಲ್ಲಿ ಬಂದಿದ್ದು.
ಹ್ಞೂ, ಎಷ್ಟು ಜನ ಬಂದಿದ್ದೀರಾ?
ನಾವು ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ, ಅವ್ರು ನನ್ನ ತಮ್ಮ, ಇಷ್ಟು ಜನ
ಹಾಂ ಹ್ಞೂ ಹಾಂ. ಓ, ಮನೆ ನಾಲ್ಕು ಜನ ಬಂದಿದ್ದೀರಾ ಮನೇಲಿ.
ಬ್ರಿಟಿಷ್ ಅವರು.
ಎಷ್ಟು ಕುರಿಗಳಿದೆ ನಿಮ್ಮ ಹತ್ರ?
ನಮ್ಮ ಒಂದು ಮುನ್ನೂರಿದೆ.
ಮುನ್ನೂರು ಕುರಿ ಇದೆಯಾ?
ಹಾಂ
ಈಗ ನೀವು ಅವಾಗಲಿಂದ ಇದೇ ಕೆಲಸನಾ, ಕುರಿ ಮೇಯಿಸ್ಕೊಂಡು ಮೇಯಿಸೋದು?
ಹೌದಾ ಮೇಡಮ್, ಇದೇ ಕೆಲಸ.
ಹ್ಞೂ, ಈಗ ಮಳೆಗಾಲದಲ್ಲೆಲ್ಲ ಕುರಿ ಮೇಯ್ಸೋದು ಕಷ್ಟ ಅಲ್ಲ ನಿಮ್ಮ ಕಡೆ?
ಅಲ್ಲಿ ನಮ್ಮ ಕಡೆ ಕಾಡಿರುತ್ತೆ, ಅಲ್ಲಿ ಕಾಡು ಹತ್ರ ಶೆಡ್ ಹಾಕ್ತೀವಿ.
ಹಾಂ ಹಾಂ,
ಅಲ್ಲಿ ಶೆಡ್ ಹಾಕಿ ಮತ್ತು ಅಲ್ಲೆಲ್ಲ ಗೊಬ್ಬರ ಎಲ್ಲ ಒಂದು ತಕ ಹಾಕ್ತೀವಿ.
ಗೊಬ್ಬರ ಎಲ್ಲ ಒಂದಕ್ಕೆ ಹಾಕ್ತೀರಾ?
ಹಾಂ, ಅದೆಲ್ಲ ಮಾ ಅಲ್ಲಿ ತಗೊತಾರೆ.
ಹಾಂ ಹಾಂ.
ಅಲ್ಲಿಂದ ಮತ್ತೆ ಡಿಸೆಂಬರ್ ಈ ಜನವರಿ ಕಡೆ ಈ ಕಡೆ ಬಂದ್ಬಿಡ್ತೀವಿ.
ಓ, ಜನವರಿ ಡಿಸೆಂಬರ್ ಎಂಡಿಗೆಲ್ಲ ಈ ಕಡೆಗೆ ಬಂದ್ಬಿಡ್ತೀರಾ?
ಹಾಂ, ಈ ಕಡೆ ಬಂದ್ಬಿಡ್ತೀವಿ.
ಹ್ಞೂ, ಈಗ ಇಲ್ಲಿ ಏನಾದ್ರು ಸ ಯಾರನ್ನಾರು ಸಂಪರ್ಕ ಮಾಡಿ ಏನಾದ್ರು ಬರ್ತೀರಾ ಅಥವಾ ಸುಮ್ಮನೆ ಬರ್ತೀರಾ?
ಹಿಂಗೆ ಪರಿಚಯ ಇರ್ತಾರಲ್ಲ, ಆ ಕಡೆಯಿಂದ ಬರ್ತೀವಿ.
ಹಾಂ, ಬನ್ನಿ ಅಂತ ಹೇಳ್ತಾರೆ, ಹಾಂ ಬರ್ತಾರೆ.
ಹಾಂ, ಬರ್ತೀನಿ ಅಂತೇಳಿ.
ಈಗ ಕೆಲವೊಂದು ಕಡೆ ಕ ಕುರಿನ ಮೇಯ್ಸಕ್ಕೆ ಹೋದಾಗ ಬೈತಾರೆ ಅಲ್ವಾ?
ಅಯ್ಯೋ, ಸುಮ್ಮನೆ ಬಿಟ್ಟರು ಬೈತಾರೆ, ಅವ್ರ ಕೈಲೆಲ್ಲ ಬೈಸ್ಕೋಬೇಕು.
ಹ್ಞೂ ಹ್ಞೂ. ನಿಮ್ಮ ಹತ್ರ ಮುನ್ನೂರು ಕುರಿಗಳಿದೆ ಅಂದರೆ ದೊಡ್ಡ ದೊಡ್ಡ ಮರಿ ಮರಿಗಳೆಲ್ಲ ಒಟ್ಟು ಸೇರಿ
ಹ್ಞೂ, ಎಲ್ಲ ಒಟ್ಟು ಅವು ಒಂದು ಎಂಬತ್ತಿದ್ದಾವೆ, ಇದು ಒಂದು ಟೋಟಲ್ ಒಂದು ಮುನ್ನೂರ ಎಂಬತ್ತು ಬರ್ತವೆ.
ಆ ಒಂದು ಎಂಬ ಮುನ್ನೂರ ಎಂಬತ್ತು ಗಂಟೆ ಅಂದರೆ ಮರಿಗಳು ಒಂದು ಎಂಬತ್ತಿದ್ದಾವೆ, ದೊಡ್ಡ ಕುರಿಗಳು ಒಂದು ಮುನ್ನೂರು ಇದ್ದಾವೆ.
ಹಾಂ ಹಾಂ ಮೇಡಮ್, ಒಂದು ಮುನ್ನೂರು ಇದಾವೆ. ಹೌದು.
ಈಗ ಇಷ್ಟೆಲ್ಲ ಕಷ್ಟ ಇದು ಮಾಡಿಕೊಂಡು ಕುರಿನೇ ಯಾಕೆ ಇದು ಮಾಡಬೇಕು ಅಂತೀರಾ? ಬೇರೆ ಏನಾದರೂ ಬಿಸ್ನೆಸ್ ಗಿಸ್ನೆಸ್ ಮಾಡ್ಬೋದಲ್ಲ?
ಮಾಡ್ಬೋದು, ಆದರೆ ಇವ್ರು ನಮ್ಮ ಕಡೆ ಕಲ್ತಿರೋರು ಇದೊಂದೇ, ಇದನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರು ಆ ಕಡೆಯಿಂದ.
ಹಾಂ ಹ್ಞೂ ಹ್ಞೂ
ಅದಕ್ಕಾಗಿ ಇದನ್ನೇ ಇದು ಮಾಡ್ತಾರೆ. ಅಂದರೆ ಇದರಲ್ಲಿ ಆದಾಯ ಜಾ ಉಳಿತಾಯನೇ ಐತೆ, ಆದಾಯ ಐತೆ.
ಈಗ ಇಲ್ಲಿ
ನಾವೆಷ್ಟು ಇನ್ವೆಸ್ಟ್ ಮಾಡ್ತೀವೋ ಅಷ್ಟು ಲಾಭನೇ ಇದ್ರ.
ಹ್ಞೂ ಹೌದಾ?
ಹಾಂ,
ಈಗ ವರ್ಷಕ್ಕೆ ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ?
ಇದರಲ್ಲಿ ಇನ್ವೆಸ್ಟ್ ಮಾಡೋದು ಕಮ್ಮಿ, ಲಾಭನೇ ಜಾಸ್ತಿ.
ಹಾಂ
ನಾವು ಅಲ್ಲಿಂದ ಕುರಿ ತುಂಬ್ಕೊಂಬಂದಿರೋದು ಇಲ್ಲಿ ಎಲ್ಲ ಅದಕ್ಕೆ ಮೈ ಕುರಿ ಮರಿಗಳಿದಾವಲ್ಲ ಅವಕ್ಕೆ ಫುಡ್ಡು ಅದೆಲ್ಲನ ಸುಮಾರು ಒಂದು ಒಂದು ಲಕ್ಷ ಖರ್ಚು ಮಾಡಿದ್ವಿ ಇಲ್ಲಿವರೆಗೂ.
ಹ್ಞೂ ಹಾಂ ಹಾಂ ಒಂದು ಲಕ್ಷ ಖರ್ಚು ಮಾಡಿದ್ದೀರಾ ಎಂಬತ್ತು ಕುರಿಗಳಿಗೆ?
ಹಾಂ, ಇಲ್ಲಿವರೆಗೂ. ಹಾಂ, ಎಂಬತ್ತು ಮರಿಗಳಿಗೆ.
ಹಾಂ, ಎಂಬತ್ತು ಮರಿಗಳಿಗೆ.
ಹಾಂ, ಇದರಲ್ಲಿ ಅದ್ರಲ್ಲಿ ಖರ್ಚು ತೆಗೆದು ಆದಾಯ ಬರೋದೇ ನಮಗಿದು.
ಹ್ಞೂ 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 ಹಾಂ ಹಾಂ ಲಾಭ.
ಹ್ಞೂ, ಅವಕ್ಕೆ ನಾವು ನಮ್ಮ ಇದರಲ್ಲಿ ಹೆಸ್ರು ಇಟ್ಕೊಂಡಿರ್ತೀವಿ.
ಕುರಿಮರಿಗಳನ್ನ ಹೆಂಗೆ ಕರಿತೀರಾ? ಹೆಸರಿಟ್ಕೊಂಡಿರ್ತೀರಾ ಕುರಿಗಳಿಗೆ?
ಹಾಂ, ಅವು ಹೆಸ್ರು ಕರೆದ್ರೆ ಬಂದ್ಬಿಡ್ತವೆ.
ಹಾಂ, ಏನಂತ ಹೆಸರಿಟ್ಟಿರ್ತೀರಾ?
ಅದು ನಮ್ಮ ಭಾಷೆಯಲ್ಲಿ ಅವರು ಕೊ ಬಣ್ಣ ಇರ್ತಾವಲ್ಲ, ಅದ್ರ ಬಣ್ಣನೇ ಮಿಕ್ಬಿಡ್ತೀವಿ.
ಹ್ಞೂ ಅಲ್ಲ, ಈಗ ಮುನ್ನೂರು ಕುರಿಗಳಿಗೆ ಹೆಸರು ಹೆಂಗೆ ಇಡ್ತೀರಾ ನೀವು?
ಅವಷ್ಟು ಇಕ್ಕಲ್ಲ, ಅಂದರೆ ನಮಗೆ ಬೇಕಾದವು ಮುಂದ್ಗಡೆ ಬರೋಂತ ಇರ್ತಾವಲ್ಲ, ಅವಕ್ಕೆ ನಾವು ಅದು ಇದು ಕೊಟ್ಟು ರೂಢಿ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಅವು ರೂಢಿಯಾಗಿರ್ತವೆ.
ನೀವು ಯಾವುದು ನಿಮ್ಮದು ಭಾಷೆ?
ನಮ್ಮದು ಕನ್ನಡನೇ.
ಕನ್ನಡ. ಮತ್ತು ನಿಮ್ಮದೇ ಭಾಷೆಲಿ ಕರಿತೀನಿ ಅಂದರೆ?
ಅಂದರೆ ನಾವು ಆ ಕುರಿಗಳು ಅಂತ ಇರ್ತಾವಲ್ಲ, ಈಗ ಈ ಥರ ಬಣ್ಣ ಇರ್ತಾವಲ್ಲ, ಕರಿ ಅಂತೆ ಸೊಳ್ಳು ಅಂತೆ, ಅವಕ್ಕೆ ಆ ಥರ ಆ ಭಾಷೆಲಿ ಇಟ್ಕೊಂಡಿರ್ತೀವಿ.
ಹ್ಞೂ ಹಾಂ, ಹಂಗೆ ಕರೀರಿ ಈಗ ಒಂದನ ನೋಡೋಣ.
ಅವ್ರು ಕರೀತಾರೆ ನಮ್ಮನ್ನೇ.
ಹ್ಞೂ ಕರೀರಿ ಒಂದ್ಸರಿ.
ಆ ನೋಡ ಬರ್ರಿ
ಎಲ್ಲ ನೋಡ್ತಾಯಿದೆ
ನೋಡ, ಆ ಥರ ಬ
ನೋಡು. ವಾ, ಈಗ ಯಾವುದಕ್ಕೆ ಕರಿಯೋದು ಈ ಥರ ರೂಢಿ ಮಾಡ್ಕೊಂಡಿರೋದು ನೀವು?
ಅದಕ್ಕೆ ಅದೊಂದು ಐತೆ, ಇನ್ನೊಂದಿದೆ
ಇದು ಎಲ್ಲವೂ ಹೆಂಗೆ ಓಡ್ ಬರ್ತಿದ್ದಾವೆ. ಅಯ್ಯೋ,
ಅಷ್ಟೇ.
ಅಲ್ಲೊಂದಿದೆ ನೋಡಿ, ಅದು ಓಡ್ ಬರ್ತಾ ಇದೆ. ಅಯ್ಯೋ ವಾ, ಅಯ್ಯೋ ಬಾ ಖುಷ್.
ಬಾ ಹಳೆ ಡ್ರಿ,
ಅಲ್ಲಿ ಎಲ್ಲೆಲ್ಲಿಂದ ಇದೋ ಸಂದಿಲೆಲ್ಲ ಇದು ಅಲ್ಲಿಂದ ಓಡ್ ಬಂದ್ಬಿಟ್ವಲ್ಲ.
ಅವು ಒಂದು ಬಂದರೆ ಸಾಕು, ಬಾ ಡ್ರಿ ಹಳೆ
ಒಂದು ಬಂದರೆ ಸಾಕು ಓಡ್ ಬಂದ್ಬಿಡ್ತಲ್ಲ. ಈಗ ಈಕೆ ನೀವು ಯಾವುದಕ್ಕೆ ಕರಿಯ ಸೊಳ್ಳೆ ಎಲ್ಲ ಅಂತ ಇಟ್ಕೊಂಡಿರೋದು ಹೆಸ್ರನ್ನ?
ಇದು ಇದು ಬಾ.
ಹ್ಞೂ
ಇಂಥವೆಲ್ಲ ರೂಢಿ ಮಾಡ್ಕೊಂಡಿರ್ತೀವಲ್ಲ.
ಆಗ ಬಂದಾಗ ಅದಕ್ಕೆ ಏನು ಕೊಡ್ತೀರಾ ನೀವು?
ಜೋಳ ಮತ್ತು ಮುದ್ದೆ ಕೊಡ್ತೀವಿ.
ಜೋಳ ಕೊಡ್ತೀರಾ? ಮೆಕ್ಕೆಜೋಳ ಅಂದರೆ ಜೋಳ ಅಂದರೆ ಇಷ್ಟನಾ ಇವಕ್ಕೆ ಕುರಿಗಳಿಗೆ?
ಹ್ಞೂ,
ಈಗ ಇವಕ್ಕೆ ನೀ ಫುಡ್ ಅಂತ ಅಂದರೆ ಏನು ಕೊಡ್ತೀರಾ?
ಇವಕ್ಕೇನು ಹಾಕೋಕ್ಕಿಲ್ಲ, ಅವು ಮರಿಗಳಿದಾವಲ್ಲ ಅವಕ್ಕೆ ಹಾಕ್ತೀವಿ.
ಹ್ಞೂ ಮರಿಗಳಿಗೆ ಮರಿಗಳಿಗೆ ಏನು ಕೊಡ್ತೀರಾ?
ಅವಕ್ಕೆ ಜೋಳ ಮತ್ತು ಫುಡ್ಡು ಫೀಡ್ಸ್ ಬರುತ್ತಲ್ಲ, ದನಗಳು ಇದು ಹಸಿಗಳು ಇರ್ತಾರಲ್ಲ, ಹಾಂ, ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಞೂ ಹ್ಞೂ ಹಸುಗೆ ಹಾಕ್ತಾರಲ್ಲ ಅದು. ಹ್ಞೂ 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 ಅಲ್ಲ, ಎಲ್ಲೆಲ್ಲಿಂದ ಇದು ಅವರು ಕರೆದ ತಕ್ಷಣ ಹೆಂಗೆ ಓಡ್ ಬಂದ ನೋಡಿ. ಅದಕ್ಕೆ ಎಷ್ಟೊಂದು ಪ್ರೀತಿ ಪ್ರಾಣಿಗಳು ಹಚ್ಕೊಂಡ್ಬಿಟ್ರೆ ಮನುಷ್ಯನಿಗಿಂತ ಹೆಚ್ಚು ಅವು ಅಲ್ವಾ?
ಹಾಂ, ಹೌದು.
ಅಷ್ಟು ಪ್ರೀತಿ ತೋರಿಸ್ತವೆ.
ನಾವೆಷ್ಟು ಪ್ರೀತಿ ತೋರಿಸ್ತೀವೋ ಅವು ಅಷ್ಟೇ ತೋರಿಸ್ತೇವೆ.
ಹ್ಞೂ ಅವು ಅಷ್ಟೇ ಪ್ರೀತಿ ತೋರಿಸ್ತವೆ.
ಹ್ಞೂ,
ಎಲ್ಲೆಲ್ಲಿಂದ ಇದು ಇದು ಹೆಂಗೆ ಓಡ್ ಬಂದ್ಬಿಟ್ಟು ಒಬ್ಬ. ಸಾಮಾನ್ಯ ಈಗ ಕುರಿಗಳಿಗೆ ಕಾಯಿಲೆಗಳು ಬರುತ್ತೆ ಅಲ್ವಾ?
ಹಾಂ,
ಈಗ ನೀವು ಊರಿಂದ ಊರಿಗೆ ಬರ್ತೀರಾ, ಆ ಕಾಯಿಲೆ ಟ್ರೀಟ್ಮೆಂಟ್ ಹೆಂಗೆ ಮಾಡಿಸ್ತೀರಾ ಮತ್ತೆ?
ಮಾಡಿಸ್ತೀವಿ, ನಾವೇ ತಗೊಬಂದು ಮಾಡಿಸ್ತೀವಿ.
ಹಾಂ, ಮದ್ದು ಮಾಡ್ಕೋತೀರಾ ಮನೇಲಿ ಏನಾದ್ರೂ? ಹಾಂ, ಮೆಡಿಕಲ್ ತಗೊಬನ್ನಿ ಅಂದರೆ ನಿಮ್ಗೆ ಗೊತ್ತಾಗಿದೆಯಾ?
ಇಲ್ಲ ಎಲ್ಲ ಇದು ಮೆಡಿಷನೇ ಬರುತ್ತೆ. ಹ್ಞೂ, ಮೆಡಿಷನ್.
ಹಾಂ ಹಾಂ, ಯಾವ ಮೆಡಿಷನ್ ಮಾಡಬೇಕು ಅಂತ.
ಹ್ಞೂ,
ಸಾಮಾನ್ಯ ಯಾವ್ಯಾವ ಕಾಯಿಲೆಗಳು ಬರುತ್ತೆ ಈ ಕುರಿಗಳಿಗೆ?
ಒಂದು ಜ್ವರ, ಕೆಮ್ಮು.
ಜ್ವರ. ಹಾಂ ಹಾಂ. ಓ, ಮನುಷ್ರಿಗೆ ಯಾವ ಥರ ಇರುತ್ತೆ ಆ ಥರನೇ ಇರುತ್ತಾ?
ಹಾಂ, ಅಲ್ಲ, ಒಂದು ಅಂತ್ರಾಸ್ ಅಂತ ಬರುತ್ತೆ, ಅದು ಇದು ಮೂಗಲ್ಲಿ ಬ್ಲಡ್ ಬರುತ್ತೆ.
ಅಂತ್ರಾಸ. ಹ್ಞೂ ಹ್ಞೂ ಹ್ಞೂ.
ಒಂದು ಸತ್ತೋಯ್ತು ಅಂದರೆ ಅದನ್ನ ಮತ್ತೆ ಅದನ್ನ ಬೆಳಗ್ಗೆ ನೈಟ್ವರೆಗೆ ನೂರು ಒಂದೇ ಸತಿ ಬೀಳೋದು, ಐವತ್ತು ಆ ಥರ ಅದು.
ಓ, ಅದು ಎಲ್ಲ ಕುರಿಗಳಿಗೂ ಅಂಟ್ಕೊಳ್ಳುತ್ತಾ ಅದು?
ಹಾಂ, ಅದೊಂಥರ ಇದು ವೈರಸ್ ಇದ್ದಂಗೆ.
ಹ್ಞೂ ಹ್ಞೂ.
ಅದು ಸತ್ತ ಜಾಗದಲ್ಲಿ ಮತ್ತೆ ಆ ಕುರಿ ಅಲ್ಲಿಗೆ ಹೋಗಂಗಿಲ್ಲ, ಆ ಥರ ವೈರಸ್ ಅಟ್ಯಾಕ್ ಆಗುತ್ತೆ.
ಓ, ಆ ಥರ ಸತ್ತೋದಾಗ ಏನು ಮಾಡ್ತೀರಾ ಕುರಿಗಳನ್ನ?
ಅವನು ಊಣಾಕ್ಬಿಡ್ತೀವಿ. ಹಾಂ, ಊದಾಕ್ಬಿಡ್ತೀವಿ.
ಹೂತಾಕ್ತೀರಾ, ಇನ್ನೇನು ಬೇರೆ ಲಾ ಲಾಸ್ ಆಗ್ಬಿಡುತ್ತಲ್ವ ಅವಾಗ ತುಂಬ ನಿಮಗೆ?
ಅದು ಲಾಸ್. ಹಂಗಂದ್ರೆ ಈಗ ಈಗ ಮೇಯುತ್ತಾ ಇನ್ನು ಸ ಇದ್ಕಿದಂಗೆ ಸತ್ತೋಗ್ಬಿಡ್ತಾವೆ.
ಹ್ಞೂ.
ಹಾಂ ಹಾಂ, ಹಂಗೆ ಮಲ್ಕೊಂಡು ಮಗ್ಳಾಗೆ ಇದಾಗೋಗುತ್ತೆ.
ಮೇಯ್ತಾ ಇದ್ದಕ್ಕಿದ್ದಂಗೆನೆ? ಹ್ಞೂ,
ಆ ಥರ ಎಲ್ಲ ಕಾಯಿಲೆ ಇದೆ ಅವಕ್ಕೆ.
ಆ ಥರ ಎಲ್ಲ ಇದು ಬಿಡುತ್ತೆ.
ಹಾಂ,
ಒಂದು ವರ್ಷಕ್ಕೆ ಎಷ್ಟು ಕುರಿಗಳು ಮರಿ ಆಗ್ತವೆ?
ಅವು ವರ್ಷಕ್ಕೆ ನೂರು
ನೂರು ನೂರು ಬರ್ತವೆ.
ನೂರು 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 ಒಂದೊಂದು ಬಿಡು ಒಂದೊಂದು.
ನೂರು ಬರ್ತಾವೆ. ಒಂದೊಂದು ಬಿಡು ಒಂದೊಂದು ಟೈಮ್ ಆಗ್ತವೆ. ಹ್ಞೂ,
ಅಲ್ಲಿ ನೂರೇ ಇದಾವೆ ಅಲ್ಲಿ ಮರಿ.
ಹಾಂ ಹಾಂ,
ಈಗ ಅಲ್ಲೊಂದು ನೂರು ಇದ್ದಾವೆ. ಅವು ಅವು ಇವು ಅವು ಮುಗಿಯೋದ್ರೊಳಗೆ ಇನ್ನೊಂದು ಬಿಡು ಬರ್ತವೆ ಚಿಕ್ಕವು ಹಾಗೆ.
ಇನ್ನೊಂದು ಸ್ಪೀಡ್ ಬರ್ತವೆ. ಹ್ಞೂ, ಹೀಗೆ ಅಂದರೆ ಒಂದು ವರ್ಷಕ್ಕೆ ಹೆಚ್ಚು ಕಮ್ಮಿ ಒಂದು ನೂರು ಮರಿಗಳನ್ನ ನೀವು ಮರಿ ಹಾಕಿರುತ್ತೆ, ಒಂದು ನೂರು ಅಲ್ವಾ ಒಂದು ವರ್ಷಕ್ಕೆ?
ಹಾಂ, ಹಾಕಿರುತ್ತೆ.
ಹ್ಞೂ. ಮರಿಗಳಾದರೆ ಒಂದು ಎಷ್ಟು ತಿಂಗಳಿಗೆ ಮಾರ್ತೀರಾ ನೀವು?
ಮೂರು ತಿಂಗಳು.
ಮೂರು ತಿಂಗಳು ಮರಿನ ಮಾರ್ತೀರಾ.
ಮೂರು ತಿಂಗಳು. ಹಾಂ,
ಅದಕ್ಕೆ ಎಷ್ಟಿರುತ್ತೆ ಅಣ್ಣ ರೇಟು?
ಅದಕ್ಕೆ ಆರರಿಂದ ಏಳು ತನಕ ಇರ್ತೈತಿ.
ಆರಿಂದ ಏಳು ಸಾವಿರ ಮರಿ ಮೇಲೆ ಡಿಪೆಂಡ್.
ಅದು ಮರಿ ಮೇಲೆ ಡಿಫ್ರೆಂಟು, ಅದ್ರ ಮೇಲೆ ಡಿಫ್ರೆಂಟ್ ಇರುತ್ತೆ. ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ತನಕನೂ ಇರುತ್ತೆ.
ಹಾಂ, ಮಾ ಮಾರ್ತೀರಾ.
ಹಾಂ
ಹ್ಞೂ, ಪರವಾಗಿಲ್ಲ ಆ ಥರ ಎಲ್ಲ ಆದರೆ ನಿಮ್ಮ.
ಏಳು ಸಾವಿರ ಏಳುವರೆ ಲಾಸ್ಟು.
ಹ್ಞೂ
ಹಾಂ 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 ಹ್ಞೂ.
ಹಂಗೆ ನಾವು ದೊಡ್ಡ ಆಗ್ಬೇಕಂದ್ರೆ ಎಂಟು ಒಂಬತ್ತು ಮಾಡ್ತೀವಿ.
ಆಗ ಅವು ಈಗ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಹಿಂಗೆಲ್ಲ ಮಾರೋದಾದ್ರೆ ಎಷ್ಟೇ ಏಜ್ ಆಗಿರಬೇಕು ಅದಕ್ಕೆ?
ಆ ಥರ ಇರ್ಬೇಕು, ಅಲ್ಲೈತಲ್ಲ
ಹ್ಞೂ, ದೊಡ್ಡದು ಈ ಕಪ್ಪುದು ಕಪ್ಪುದು.
ಹಾಂ ಹಾಂ, ಆ
ಆ ಥರ ಇರಬೇಕು.
ಹ್ಞೂ ಹ್ಞೂ.
ಏಜಲ್ಲಿದ್ದರೆ
ಎಷ್ಟು ಅದಕ್ಕೆ ಈಗ ಎಷ್ಟು ಏಜ್ ಆಗೈತೆ ಅದಕ್ಕೆ?
ಅದು ಈಗ ಆರು ತಿಂಗಳು.
ಆರು ತಿಂಗಳು.
ಆರು ತಿಂಗಳು.
ಓ, ಆರು ತಿಂಗಳು ಬೇಕು ಅಂದರೆ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬೇಕು. ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿಗೆ ಮಾರ್ತೀರಾ? ಹ್ಞೂ. ಯಾರು ಜಾಸ್ತಿ ಕುರಿಗಳನ್ನ ತಗೊಳ್ಳೋರು? ಮಾಂಸಕ್ಕೆ ತಗೋತಾರೆ? ಹಾಂ,
ಎಲ್ಲ ಕೊಯ್ಯರೇ ಇದು ಮೈಸೂರಿಂದ ಹೋಗ್ತಾವೆ.
ಮೈಸೂರು. ಹ್ಞೂ ಹ್ಞೂ.
ಸಾಕು ಸಾಕು.
ಮೈಸೂರು ಹಾಸನಕ್ಕೆ ಜಾಸ್ತಿ.
ಹಾಂ, ಹಾಸನ, ಮೈಸೂರು ಸಾಕು.
ಹ್ಞೂ ಹ್ಞೂ.
ಹಾಸನ ಕಮ್ಮಿ, ಮೈಸೂರು ಜಾಸ್ತಿ.
ಮೈಸೂರು ಜಾಸ್ತಿ,
ಹಾಂ
ಬೆಂಗಳೂರು ಮೈಸೂರು ಜಾಸ್ತಿ.
ಬೆಂಗಳೂರು ಮೈಸೂರು.
ಹಾಂ,
ಸ ಒಂದು ವರ್ಷಕ್ಕೆ ಎಷ್ಟು ಕುರಿಗಳನ್ನ ಮಾರ್ತೀರಾ ನೀವು?
ಒಂದು ವರ್ಷಕ್ಕೆ ಒಂದು ನೂರು ನೂರೈವತ್ತು ಅಂದರೆ ಓಸ್ ಒಂದೇ ಪಟ್ಟು ಬರಲ್ಲ, ಒಂದೊಂದು ಟೈಮ್ ಐವತ್ತು ಮೂವತ್ತು ಆ ಥರ ಬರುತ್ತೆ.
ನೂರು ನೂರೈವತ್ತು. ಹಾಂ, ಆ ಥರ ಮಾರ್ತೀರ. ಒಂದು ಹೈಯೆಸ್ಟ್ ಸಣ್ಣ ಮರಿಗಳನ್ನ ಬಿಟ್ಕೊಂಡು ಹೆಣ್ಣು ಮರಿಗಳು.
ಹೆಣ್ಣು ಮರಿಗಳು ಬಿಟ್ಕೊತೀವಿ. ಹೆಣ್ಣು ಮರಿಗಳು ಬಿಟ್ಕೊಂಡು ಬರೀ ಟಗರು ಮರಿಗಳು ಮಾತ್ರ ಮಾರ್ತೀವಿ.
ಹ್ಞೂ ಹ್ಞೂ. ಟಗರು ಮರಿಗಳನ್ನ ಮಾರ್ತೀರ.
ಹಾಂ,
ಅಂದರೆ ವಯಸ್ಸಾದ್ಮೇಲೆ ಮಾರಿದ್ರೆ ತಗೊಳ್ತಾರ?
ವಯಸ್ಸಾದವರು ಮಾಡ್ತಾ ಅಂತಾರೆ.
ವಯಸ್ಸಾದ ವ ಹಾಂ,
ಅವನು ಮಾಡುತ್ತೆ. ಅವನು ಕೊಟ್ಬಿಟ್ಟು ಮತ್ತು ಈಗ ಚಿಕ್ಕ ಇದಾವಲ್ಲ ಆ ಹೆಣ್ಣು ಆಡುಗಳು ಮರಿಗಳು, ಅವನು ಬಿಟ್ಕೊತೀವಿ. ಅವು ಬದಲಿ ಅವು ಬಿಡ್ತೀವಿ.
ಅವನ್ನ ಬಿಟ್ಕೊತೀರ. ವಯಸ್ಸಾದವನ್ನ ಮಾರ್ತೀರಾ, ಮರಿಗಳನ್ನ ಬಿಟ್ಕೊತೀರ.
ಹಾಂ, ಅವನು ಬಿಡ್ಸ್ಕೊತೀವಿ. ಹ್ಞೂ,
ಒಂದು ಆಡು ಮರಿ ಎಷ್ಟು ವಯಸ್ಸು ತನಕ ಬದುಕಿರುತ್ತೆ? ಒಂದು ಕುರಿ ಮರಿ ಒಂದು ಹದಿನೈದು ವರ್ಷ.
ಒಂದು ಹದಿನೈದು ವರ್ಷ ಬರುತ್ತೆ,
ಈಗ ನೀವು ಒಂದು ಹತ್ತು ಎಂಟು ವರ್ಷ ಹತ್ತು ವರ್ಷಕ್ಕೆಲ್ಲ ಮಾರ್ಬಿಡ್ತೀರ.
ಅಷ್ಟರೊಳಗೆ ಮಾರ್ಬಿಡ್ತೀವಿ.
ಹಾಂ, ಎಷ್ಟು ವರ್ಷ ತನಕ ಅದು ಮರಿ ಹಾಕುತ್ತೆ ಅಣ್ಣ?
ಅದು ಇರೋವರೆಗೂ.
ಅದಿರೋರ್ಗೆ ಆಗ್ತಾನೆ ಇರುತ್ತೆ.
ಹದಿನೈದು ವರ್ಷ ಅಲ್ಲಿ ತನಕನೂ ಮರಿ ಆಗ್ತಾ ಇರುತ್ತೆ.
ಹಾಂ, ಆಗ್ತಾಯಿರುತ್ತೆ.
ಓ, ಅಂದರೆ ಒಂದು ಹದಿನೈದು ವರ್ಷ ಬದುಕಿದ್ರೆ ಅದು ಬದುಕಿರೋ ಅಷ್ಟು ಆಯಸ್ಕಂಟನೂ ಮರಿ ಹಾಕುತ್ತೆ.
ಹಾಂ, ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅದು ಎಷ್ಟು ವರ್ಷಕ್ಕೆ ಮರಿ ಹಾಕೋಕ್ಕೆ ಶುರುವಾಗುತ್ತೆ ಕುರಿ ಮರಿ?
ಕುರಿ ಮರಿ ಅದು ಆರು ತಿಂಗಳು ಬೀಳಬೇಕು.
ಆರು ತಿಂಗಳು ಬೀಳ್ಬೇಕಾ?
ಆರು ತಿಂಗಳು ತುಂಬಿ.
ಆರು ತಿಂಗಳು ಮರಿಯಿಂದ ಅದು ಹದಿನೈದು ವರ್ಷ ಆಗೋ ತನಕನೂ ಮರಿ ಮಾಡುತ್ತೆ.
ಹಾಂ ಹಾಂ, ಮರಿ ಮಾರುತ್ತೆ.
ಓ ಹ್ಞೂ, ನಿಜ ಗ್ರೇಟು. ಆಗ ಒಂದು ಮ ಮಿನಿಮಮ್ ಅಂದ್ರೆ ಒಂದು ವರ್ಷಕ್ಕೆ ಮೂರು ಸರಿ ಹಾಕಿದ್ರೆ ಅಂದ್ರೆ ಎಷ್ಟೊಂದು ಕುರಿಗಳಿರುತ್ತಲ್ವ ಅದರಿಂದ.
ಹಾಂ, ಇದಾವೆ ಈಗ ಒಂದು.
ಮೂರು ನಾಲ್ಕು ಗಂಟೆ ಆಗ್ತವೆ ಆಡ್ಮರಿಗಳಾದರೆ. ಹ್ಞೂ ಹ್ಞೂ
ಈಗ ಇದು ಹೆಣ್ಣು ಕುರಿ ಆದರೆ ಇದ್ರ ಅವ್ವ ಇದ್ರ ಅಕ್ಕ ಎಲ್ಲನೂ ಇದ್ದಾವೆ.
ಎಲ್ಲರೂ ಇದ್ದಾರಲ್ಲ ಇವ್ರ ಇವ್ರ ನೆಂಟರೆಲ್ಲ ಬಂಧು ಬಳಗ ಎಲ್ಲ ಇದ್ದಾರೆ, ಅಕ್ಕ ತಂಗಿರು
ಹ್ಞೂ, ಇರ್ತಾರೆ. ಹಾಂ, ಎಲ್ಲರೂ ಇರ್ತಾರೆ ಅದು.
ಅಕ್ಕ ತಂಗಿರು ಎಲ್ಲರೂ ಇದ್ದಾರೆ. ಒಂದು ವರ್ಷಕ್ಕೆ ಅಣ್ಣ ಈಗ ಒಂದು ನೂರು ಕುರಿನ ಮಾರಿದ್ರೆ ಅಂದಾಜು ನೀವು ಎಷ್ಟು ದುಡ್ಡನ್ನ ಲಾಭನ ಪಡ್ಕೋಬೋದು?
ಹಾಂ, ಕುರಿಗಳು ಮಾರ್ತಾ ಕುರಿಗಳು ಮಾರಿದ್ರೆ ಅವು ಈಗ ಒಂದೊಂದು ಒಂದೊಂದು ಕುರಿಗೂ ಹತ್ತು ಸಾವಿರ ಹನ್ನೆರಡು ಸಾವಿರ ಅಂತ ಕಟ್ಟಿದ್ರೂ
ಹ್ಞೂ
ವರ್ಷದಲ್ಲೇ ಒಂದು ಏಳೆಂಟು ಹತ್ತು ಬರ್ತೈತಿ.
ಹಾಂ, ಏಳೆಂಟು ಹತ್ತು ಲಕ್ಷ. ಹಾಂ, ಒಂದು ವರ್ಷದಲ್ಲಿ ಚೆನ್ನಾಗಿ ಇದೆಲ್ಲ ಆದರೆ ಒಂದು ಹತ್ತು ಲಕ್ಷ ತನಕ ಒಂದು ವರ್ಷದಲ್ಲಿ.
ಹಾಂ, ಚೆನ್ನಾಗಿದ್ರೆ ಬರುತ್ತೆ.
ಆದರೆ ಆದಾಯ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಬೇರೆಯವ್ರ ಕಡೆ ನೀವು ಹೇಳಿದ್ರೆ ಆಗ ಫೋಟೋಗ್ರಾಫರ್ ಆಗಿ ಎಲ್ಲ ಅವರು ಬೆಂಗಳೂರು ಕೆಲ್ಸಕ್ಕೆ ಹೋಗಿದ್ರಂತೆ, ಅಲ್ಲಿ ಯಾಕೋ ಸೆಟ್ ಆಗಲಿಲ್ಲ ನಮ್ಗೆ ಇದೇ ಕೆಲಸ ಕಾಯಂ ಅಂದ್ಕೊಂಡು ಮತ್ತೆ ಇಲ್ಲಿಗೆ ಬಂದೆ ಅಂತಂದರು.
ಈಗ
ಓಡ್ ಬರ್ತಾ ಅಲ್ಲಿ ನೋಡಿ ಅವು ಎರಡು ಹೆಂಗೆ ಓಡ್ ಬರ್ತಿದೆ ಅಂತ ಆ ಜೋಡಿಲಿ. ಹಾಂ ನೋಡಿ ಎಲ್ಲ ಮೇಯ್ಕೊಂಡ್ ಮೇಯ್ಕೊಂಡು ಬಂದು ಒಂದು
ನೀನು ಆಡುಗಳು ಬೇಗ ಬರ್ತವೆ.
ಬಾ ಬಾ.
ಈಗ ಎಲ್ಲ ಮೇಯಕ್ಕೆ ಬಿದ್ವಿ.
ಮೇಯಕ್ ಬಿದ್ವಲ್ಲ, ಆ ಕಡೆಯಿಂದ ಬಂದ್ಬಿಟ್ಟು ಈ ಕಡೆ ಮೇಯಕ್ ಹೋದ್ವಲ್ಲ ಎಲ್ಲ ನೋಡಿ ಇಲ್ಲಿ. ಹ್ಮ್ ಅಲ್ಲಿಂದ ಓಡ್ ಬಂದವ್ ಎರಡೂನು ಜೊತೆಲಿ, ಅದೆಲ್ಲೋ ಇದ್ದು ಅಲ್ಲಿ
ಏನು ಆಲ್ರೆಡಿ ನೋಡಿಲ್ಲ ಅದು.
ನೋಡಿಲ್ಲ ಅವು.
ಆಲ್ರೆಡಿ ಬಂದ್ಮೇಲೆ
ಹ್ಮ್ ಇರ್ತವೆ ಪ್ರಾಣಿಗಳು
ಕುರಿ ತೊಳಿಬೇಕಾದ್ರೆ ನಮ್ಮಿಂದೆ ಬಿದ್ಬಿಡ್ತಾ ನೀರಕ್ಕವು.
ನಿಮ್ಮಿಂದನೇ.
ನಾವು ಇನ್ನ ಓಡ್ ದೂರ ಬರ್ತಾ ಇದೀವಿ, ಹೋದ್ ಹೋದ್ರೆ ನಾವು ನೀರಕ್ ಬಿದ್ದ ನಮ್ಮಿಂದ ಬಿದ್ಬಿಡ್ತಾವ.
ನೀವೊಂದ್ಸರಿ ಬಿದ್ರೆ ಅವ್ ನಿಮ್ಮ ಮೇಲೆ ಬಿದ್ಬಿಡ್ತವೆ.
ನಮ್ಮ ನಮ್ಮನ್ನೇ ಹೇಳಕ್ ಹಾಕಿ
ಅವು ಎರಡು ನೋಡ್ಕೊಂಡಿದ್ವಲ್ಲ,
ಹ್ಮ್ ಅಣ್ಣ ಒಂದ್ ಎತ್ಕೊಳ್ಳಿ ಅಣ್ಣ, ಒಂದ್ ಎತ್ಕೊಳ್ಳಿ. ಹೌದಾ? ನೋಡಿ ಹಂಗತರ ನೋಡಿ ಅಲ್ಲಿ ಹೆಂಗ್ ಟಗರು ಈಗ.
ಎಲ್ಲ ಜಗಳ ಸಿಕ್ಕೊಂಡ್ರೆ ಹಾಂ, ಈಗ ಇನ್ನೂ ಸುಮಾರು ಇದ್ದಾವೆ.
ಅಯ್ಯಪ್ಪ. ಹಾ
ಅದನ್ನ ಸಾಕಾಗೋವರೆಗೂ ಇಲ್ಲ, ಅವು ಹಣೆ ಕಾಯಿ ಹಾಕ್ಬೇಕು.
ಜಗಳಾಡ್ತವ.
ಹಾಂ, ಜಗಳ ಹಂಗೆ ಹೊಡಿ ಹಾಕಿ
ಅಯ್ಯೋ ದೇವ್ರ, ಯಾವ ವಿಷಯಕ್ಕೆ ಜಗಳಾಡ್ತೀರಪ್ಪ?
ಅವು ಪ್ರೀತಿ ಪ್ರೇಮಕ್ಕೆ ಅವನು.
ಪ್ರೀತಿ ಪ್ರೇಮ ಮನುಷ್ಯರಲ್ಲಿ ಇರೋ ಥರ ಜ ರಕ್ತ ಗಾಯ ಮಾಡ್ಕೋತವ ಜಗಳಾಡಿ.
ಹ್ಞೂ ಅಷ್ಟೇ ಅವನು. ಹ್ಞೂ ಗಾಯ ಮಾಡ್ಕೊಂತ ಹ್ಞೂ ಗಾಯ ಮಾಡ್ಕೊಂತ.
ನೀ ಹೋಗಿ ಬಿಡ್ಸೋದಿಲ್ಲ,
ಇಲ್ಲ ನಾವು ಬಿಡಿಸಿದ್ರೆ ಅದೇ ನಮ್ಗೆ ಗೊತ್ತಾ ಬಂದು
ಸೋಲೋವರೆಗೂ ನಮ್ಮನ್ನು ನಡಕ ಹೊಡಿತಾವು.
ನಿಮ್ಗೂ ಹೊಡಿಯಕ್ ಬರುತ್ತಾ?
ನಮ್ಗೆ ಹೊಡ್ಯಕ್ಕೆ ಬರ್ತವೆ.
ಅಯ್ಯೋ
ನಾವು ಮದುವೆ ಹೋಗಕ್ಕಾಗಕ್ಕಿಲ್ಲ ಅವು.
ನಾವು ಮಧ್ಯೆ ಹೋದ್ರೆ ಎಲ್ಲ ಸತ್ತೋಗ್ಬಿಡ್ತೀವಿ ನಾವೇನೆ.
ಇಲ್ಲೊಂದು ಇರ್ತಾರೆ, ಅವು ಇವೆರಡು ಇನ್ನೊಂದು ಆ ಕಡೆ ಇರುತ್ತೆ, ಅದು ಬಂದು ಹೊಡಿಯುತ್ತೆ ಅವ್ರಿಗೆ.
ಹ್ಞೂ ಅಯ್ಯಪ್ಪ ಹೌದಾ? ಹ್ಞೂ ಹಾಣೆ ಎಲ್ಲ ಗಾಯ.
ಇಲ್ಲ, ಒಂದೊಂದು ಇದಾವೆ, ಒಂದು ಜಗಳಕ್ಕೆ ಬೈ ಎಲ್ಲ ಜೊತೆ ಆಗ್ತಾವೆ ಅವು.
ಹಾಂ ಹೌ
ಇಲ್ಲ ಸೋಲು ಒಪ್ಕೊಂಬಣ್ಣವರೆಗೂ ಬಿಡಕ್ಕಿಲ್ಲ ಅವು.
ಆ ಥರ ಜಗಳಾಡ್ದ.
ಹಾಂ, ಹಂಗೆ ಸೋಲು ಒಪ್ಕೊಂಡು.
ಹ್ಞೂ ಆ ಥರ ಜಗಳ ಆಡ್ತವಣ್ಣ.
ಹ್ಞೂ, ಆ ಥರ ಹೇಳೋದು ಮೇಡಮ್.
ಅಯ್ಯೋ ದೇವ್ರೆ.
ಎಲ್ಲ ನಮ್ಮ ಮೊಬೈಲಾಗಳೆಲ್ಲ
ನೀವು ಅವಾಗ್ಲಿಂದನೂ ಕುರಿನೇ ನೀವು ಮೇಯಿಸ್ತಾ ಇರೋದು ಚಿಕ್ಕದ್ರಿಂದನು?
ಹ್ಞೂ, ನಾವು ಸ್ವಲ್ಪ ಕುರಿನೇ ಮೇಯಿಸ್ತಿರೋದು ಚಿಕ್ಕರಿಂದ ನಾವು ಕುರಿನೇ, ನಾವು ಹೋಗೇ ಇಲ್ಲ.
ಶಾಲೆಗೇನು ಹೋಗ್ಲಿಲ್ವಾ? ಯಾಕೆ ಹೋಗ್ಲಿಲ್ಲ?
ನಮ್ಮಪ್ಪರು ಕಳಿಸ್ತಿಲ್ಲ ಅವಾಗ.
ಕಳಿಸ್ಲಿಲ್ಲ. ಕುರಿಲಿ ಆದಾಯ ಬರುತ್ತೆ.
ಹ್ಞೂ, ಇವಾಗ ಕುರಿ ಕಾಯಕ್ಕಿಲ್ಲ ಅಂತ ಅವಾಗ ಇದ್ರಾಗ ಆದಾಯ ಓದಿ ಏನು ಮಾಡಿಯಾ ನೀನು?
ಹ್ಞೂ, ಕುರಿಲಿ ಆದಾಯ ಬರುತ್ತೆ, ಬಾರಪ್ಪ ನಿಂಗೇನು ಮಾಡಿ.
ಹಾಂ, ಕುರಿಯಲ್ಲಿ ಆದಾಯ ಬರ್ತೈತೆ ಅಂತಲೇ ಮತ್ತೀಗ ಬಿಟ್ಟಲ್ಲದು ಬಲೆ.
ಹ್ಞೂ, ಬಲೆ ಅಂದರೆ ಆ ಕುರಿಗಳು ಕೂಡಕ.
ಹ್ಞೂ, ನೈಟ್ ಹತ್ತಿರ ಕೂಡ ಹಾಕ್ತೀವಿ.
ಹಾಂ, ರಾತ್ರಿ ಟೈಮ್ ಇದ್ರೊಳಗಡೆ ಕೂಡಾಕ್ತೀರಾ?
ಹ್ಞೂ, ನೈಟ್ ಹತ್ತಿರ ಕೂಡ ಹಾಕ್ತೀವಿ.
ಹಾಂ ಹ್ಞೂ, ಕುರಿ ಇರೋದಿಲ್ಲ, ಆ ಕಡೆ ಈ ಕಡೆ ಎಲ್ಲರೂ ಹೋಗ್ತಾವ.
ಇಲ್ಲಾಂದ್ರೆ ಇದು ಬಿಡ್ಲಿದ್ರೆ ಕುರಿ ಇರಾಕಿಲ್ಲ, ಎಲ್ಲ ಹೋಗಿಬಿಡ್ತವೆ. ನಾವು ಮನ್ಕೊಂಡಾಗ ಅದೇ ಹೋಗ್ಬಿಡ್ತೇವೆ.
ಹಾಂ, ಅದಕ್ಕೆ ಈ ಥರ ಮಾಡಿರೋದು ನೀವು.
ಹ್ಞೂ, ಅದ್ರ ಥರ ರಾಡ್ ಹೊಡೆದು ಎಲ್ಲವನ್ನ ಇದ್ರ ಕೂಡ ಹಾಕ್ತೀವಿ.
ಹ್ಞೂ, ಓ, ರಾತ್ರಿ ಪೂರ್ತಿ. ಇಲ್ಲೆಲ್ಲ ಸಂದಿಲೆಲ್ಲ ಹೋಗೋದಿಲ್ವಾ?
ಹ್ಞೂ, ರಾತ್ರಿ ಬರ್ ಹೋಗ್ತಾವಲ್ಲ ಇಲ್ಲೇ ಚೆನ್ನಾಗಿ.
ಕ್ಲೋಸ್ ಮಾಡ್ತೀವಿ ಅವಾಗ.
ಕ್ಲೋಸ್ ಮಾಡ್ತೀರಾ?
ಈಗ ಕ್ಲೋಸ್ ಮಾಡ್ತೀವಿ.
ಹ್ಞೂ, ಕೂಡ್ಬೋದ ಇಲ್ಲಿರೋ ಅಂಥ ಅವನು ಮುನ್ನೂರು ಕುರಿನೂ ಕೂಡ್ತೀರ ಇದ್ರೊಳಗಡೆ ಪೂರ್ತಿ ಕೂಡ್ತೀರಾ?
ಹ್ಞೂ, ಇದರಿಂದ ಹ್ಞೂ ಇಷ್ಟು ಕೊಡ್ತೀವಿ ಇದರೊಳಗೆ. ಹ್ಞೂ, ಇದರೊಳಗೆ ಕೊಡ್ತೀವಲ್ಲ ನಾನು.
ಹಾಂ, ರಾತ್ರಿ ಬೆಳಗ್ಗೆ ತನಕ, ಬೆಳಗ್ಗೆ ತನಕ
ಹ್ಞೂ, ಹತ್ತು ಹನ್ನೊಂದು ಗಂಟೆ ತನಕ ಇದರಲ್ಲೇ ಇರ್ತವೆ.
ಹತ್ತು ಹನ್ನೊಂದು ಗಂಟೆ ತನಕನೂ ಇರುತ್ತೆ ಇದ್ರೊಳಗಡೆ.
ಹ್ಞೂ
ಆದ್ಮೇಲಿಂದ ಹೊರಗಡೆ ಬಿಡ್ತೀರಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಅಂದರೆ ಒಂದೊಂದು ಗದ್ದೆಲೂ ಈ ಥರ ತಡಿತೀರಲ್ವಾ?
ಹ್ಞೂ ಇವಾಗ ಇವತ್ತು ಬೆಳಗ್ಗೆ ಸಾಯಂಕಾಲ ಇಲ್ಲಿ
ಹಾಂ
ಈ ಕಡೆ ಹಿಂಗೆ ಬಿಡ್ತೀವಿ
ಕಡೆ ಹಾಕ್ತೀವಿ.
ಹಾಂ,
ಅಷ್ಟು. ಈ ಮೂರು ಕಡೆ ತಂದು ಬಿಚ್ಕೊಂಡು ಈ ಕಡೆ ಹಾಕಿ.
ಬೀಜ್ಕೊಂಡು ಈ ಕಡೆ ಹಾಕ್ತೀರಾ? ಅಂದರೆ ಗೊಬ್ಬರ ಆಗಲಿ ಗದ್ದೆಗಳಿಗೆ ಅಂತ ಅಂದ್ಬಿಟ್ಟು ಈ ಥರ ಹಾಕೋದು.
ಹ್ಞೂ, ಗದೆಗಳಿಗೆ ಗೊಬ್ಬರ ಆಗಲಿ ಅಂತಾನ.
ಎರಡಡಿ ಮೂರಡಿ ಇಳಿಸ್ತೀರಾ ಒಳಗಡಿಕೆ?
ಇದು ಏಳು ಅಡಿ ಏಳು ಅಡಿ ಸೆಳಕ್ಕೆ ಅದು.
ಏಳು ಅಡಿ ಸಾಲಕ್ಕೆ ಆ ಥರ ಅಳತೆನೂ ಮಾಡ್ಕೋತೀರಾ?
ಹ್ಞೂ, ಅಳತೆನೆ ಮಾಡ್ತಾರೆ, ಕಟ್ ಮಾಡ್ಸೋದು.
ಹಾಂ ಹಾಂ
ಅದು ಈ ಒಳಿಕೆ ಎರಡು ಭೂಮಿ ಒಳಕ್ಕೆ ಎರಡು ಅಡಿ ಮೂರು ಅಡಿ ಎಳಿ
ಹಾಂ, ಮೂರಡಿ ಇಳಿಸ್ತೀರಾ ಅಂದರೆ ಬಿಗಿ ಬರಬೇಕು ಅಂತ ಅಂದ್ಬಿಟ್ಟು ಬರಬೇಕು.
ಬಿಗಿ ಬರಬೇಕು, ನಿಂತ್ಕೋಬೇಕಲ್ಲ ಅವು.
ಹ್ಞೂ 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 ಇಲ್ಲ
ಮತ್ತೆ ಇದನ್ನು ಹೇಳಿದ್ರೆ ಬಿಗಿಯಲ್ಲಿ ಟೈಟಾಗಿ ಕಟ್ಟಬೇಕು, ಮತ್ತು ಅಡಿಗಳು ಬೇರೆ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅವು ತೂರುಗಳು ಹೋಗ್ಬಿಡೋದು.
ಎಲ್ಲ ಅಳತೆ ಮಾಡಿ ಕಟ್ತೀರಾ.
ಹ್ಞೂ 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 ಅಳತೆ ಮಾಡೇ ಕಟ್ಟೋದು.
ಈಗ ಇಲ್ಲಿ ಇಕ್ಕೆ ಹಾಕ್ತೇವೆ, ಗಂಜ ಗಂಜಲ ಇರುತ್ತೆ, ಹಂಗಾಗಿ ಒಳ್ಳೆ ಗೊಬ್ಬರ ಆಗುತ್ತೆ.
ಹ್ಞೂ, ಇಲ್ಲಿ ಇಕ್ಕಿ ಹಾಕ್ತಾರೆ. ಹ್ಞೂ
ಈ ಬೆಳೆ ಚೆನ್ನಾಗಿ ಬರುತ್ತೆ ಈ ಗೊಬ್ಬರ ಇದರಿಂದ. ಗಂಜಲ ಮತ್ತು ಈ ಈ ಕುರಿಗಳ ಇಕ್ಕೆಗಳಿಂದ ಗೊಬ್ಬರದಿಂದ ಗೊಬ್ಬರ ಬೆಳೆ ಚೆನ್ನಾಗಿ ಬರುತ್ತೆ.
ಹ್ಞೂ, ಚೆನ್ನಾಗಿ ಬರ್ತೈತೆ.
ಹಂಗಾಗಿ ಮಂದಿನ ತಡಿಸ್ತಾರೆ.
ಹ್ಞೂ,
ಒಂದು ಮುನ್ನೂರು ಕುರಿ ಮರಿಗಳನ್ನ ನಾವು ಮೇಯ್ಸೋಕ್ಕೆ ಶುರು ಮಾಡಿದ್ರೆ ಅಂದರೆ ಕಷ್ಟಪಡಬೇಕು, ಸುಮ್ಮನೆ ಯಾವುದೂ ಆಗಲ್ಲ. ನಾವು ಒಳ್ಳೆ ಆದಾಯನ ನೋಡ್ಬೋದು ಒಂದು ಹತ್ತು ಲಕ್ಷ ಗಂಟೆ.
ಇಲ್ಲ ಅಂದರೆ ಈ ಥರ ಆಗಲಿಲ್ಲ ಅಂದ್ರೂ ನೀವು ಶೆಡ್ ಮಾಡಿಬಿಟ್ಟು ಶೆಡ್ನಲ್ಲಿ ಹಾಕಿ ಮೇಯಿಸ್ಬೋದು.
ಹ್ಞೂ ಹ್ಞೂ ಶೆಡ್ಗಳನ್ನ ಮಾಡ್ಕೊಂಡು ಮೇಯ್ಸ್ಕೊಬೋದು.
ಶೆಡ್ಡಲ್ಲಿ ಮೇಕೆ ಮೇಯಿಸ್ಬಾರ್ದು, ಬರೀ ತಗೊಂಬಂದ್ಬಿಟ್ಟು ಶೆಡ್ನಲ್ಲಿ ಮೇಯ್ಸ್ಕೊಂಡು ಅದರ ಲಾಭ ತಗೋ ಚೆನ್ನಾಗಿ ಏನಾದ್ರು.
ಹ್ಞೂ ಹಾಂ, ಹೌದಾ? ಒಂದು ದಿನಕ್ಕೆ ಎಷ್ಟು ಕೆ ಜಿ ಮೇವು ಬೇಕಾಗ್ಬೋದು ಅದಕ್ಕೆ?
ಅದಕ್ಕೆ ಒಂದು ಹತ್ತು ಕೆ ಜಿ ಮೇವು ಬೇಕೇ ಬೇಕು.
ಒಂದು ಹತ್ತು ಕೆ ಜಿ ಮೇವು ಬೇಕು ಪ್ರತಿದಿನ ಒಂದು ಕುರಿಗೆ.
ಹ್ಞೂ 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 ಪ್ರತಿ ದಿನ.
ಅಂದರೆ ಯಾವಾಗಲೂ ಮೇಯ್ತಾನೆ ಇರ್ತೇವಲ್ಲ, ಬೆಳಗ್ಗೆಯಿಂದ ರಾತ್ರಿ ಗಂಟೆನೇ ಮೇಯ್ತಾ ಇರ್ತವೆ.
ಹ್ಞೂ, ಯಾವಾಗಲೂ ಮೇಯ್ತಾ ಹ್ಞೂ ಹ್ಞೂ ಮೇಯ್ತಾ ಇರ್ತವೆ.
ಹಂಗೆ ಕ ಬೇಕು ಹತ್ತು ಕೆ ಜಿ ಬೇಕು ಒಂದು ದಿನಕ್ಕೆ.
ಹತ್ತು ಕೆ ಜಿ ಅಂತ ಬೇಕೇ ಬೇಕು ಅವಕ್ಕೆ. ಹ್ಞೂ
ಅಪ್ಪ ಹಂಗೆ ಅದಕ್ಕೇನೆ ಅವ್ರು ಊರೂರ ಮೇಲೆಲ್ಲ ಬಂದು ಈ ಥರ ಗದ್ದೆಗಳಲ್ಲೆಲ್ಲ ಮೇಯ್ಸೋದು.
ಹ್ಞೂ
ಈಗ ಒಂದು ಅವ್ರು ಹೇಳಿದ್ರು, ಕಷ್ಟಪಟ್ಟು ನಾವು ಚೆನ್ನಾಗಿ ಅದಕ್ಕೆ ಫುಡ್ಡೆಲ್ಲ ಕೊಟ್ಟು ಚೆನ್ನಾಗಿ ಆರೈಕೆ ಮಾಡಿದ್ರೆ ಒಂದು ವರ್ಷಕ್ಕೆ ಒಂದು ಮರಿ ಮೂರು ಸರಿ ಅಲ್ವಾ, ಅಂದರೆ ಎರಡರಿಂದ ಮೂರು ಸರಿ ಮರಿ ಹಾಕುತ್ತೆ. ಅಂದರೆ ಒಂದೊಂದೇ ಮರಿ ಹಾಕೋದು, ಕೆಲವೊಂದು ಎರಡೆರಡು ಹಾಕ್ತವೆ, ಅಪರೂಪ ಅದು ಎರಡೆರಡು ಹಾಕೋದು.
ಹ್ಞೂ, ಕಳವೆ ಎರಡು ಎರಡು ಹಾಕೋದು, ಅರ್ಪಕ್ಕಾಗೋದು.
ಹ್ಞೂ, ಹಂಗೆ ಅಂತ ಹೇಳಿದ್ರು ಅವರು. ಹೇಳ್ತಾ ಇದ್ರು ಯಾವ ಕೆಲ್ಸಕ್ಕೂ ಕಮ್ಮಿ ಇಲ್ಲ, ನಾವು ಕಷ್ಟಪಟ್ಟು ಮಾಡಿದ್ರೆ ಒಳ್ಳೆ ಆದಾಯನೂ ಕೂಡ ಪಡ್ಕೋಬೋದು ಅಂತ. ಒಂದು ವರ್ಷಕ್ಕೆ ಬರೋಬ್ಬರಿ ಹತ್ತು ಲಕ್ಷನ ಆದಾಯನ ನೋಡ್ಬೋದು. ನೀವಲ್ವ ಮನೆಯಲ್ಲೆಲ್ಲ ಅಲ್ಲೇ ಇದೆಲ್ಲ ಮಾಡಿಕೊಂಡು ಊಟ ಅದೆಲ್ಲ ಅಲ್ಲೇ ಮಾಡೋದಲ್ವಾ?
ಹ್ಞೂ ಹ್ಞೂ ಅಲ್ಲೇ ಅಲ್ಲೇ ಮೇಡಮ್.
ಈಗ ಇಲ್ಲಿ ಕುರಿ ಮೇಯ್ಸಕ್ಕೆ ಅಂತಲೇ ಅವ್ರ ಮಕ್ಕಳಿದ್ದಾರೆ, ಆದರೆ ಅಡುಗೆ ಮಾಡೋಕ್ಕೆ ಯಾರು ಒಬ್ರು ಇರಲೇಬೇಕಲ್ಲ.
ಹಾಂ ಹಾಂ
ಮನೆ ಮೇಂಟೈನ್ ಮಾಡೋಕ್ಕೆ ಎಲ್ಲೇ ಹೋದ್ರೂ ಮನೇನ ನೋಡ್ಕೊಳಕ್ಕೆ ಒಬ್ರು ಹೆಂಗಸರು ಇರಲೇಬೇಕು ಅಮ್ಮ.
ಯಾವ ಇರ್ ಹ್ಞೂ, ಈ ಮನೆಯಾಗೂ ಇರ್ಬೇಕು. ಇದು ಇದೂ ಮನೆನೇ ಮನೆನೇ ಇದು ಮನೆ ಅಂದಾಗ ಇವಾಗ ಬಂದ್ರೆ ಅದನ್ನ ಪರಸ್ಥಳ ಬಂದಿದ್ವಿ.
ಇದು ಮನೇನೆ. ಹ್ಮ್ ಹ್ಮ್
ಅಂದರೆ ಅಡುಗೆ ಮಾಡೋದು, ಆ ಮರಿಗೆ ಸೊಪ್ಪು ಹಾಕೋದು, ಜೋಳ ಒಯ್ಯೋದು.
ಹ್ಮ್
ಇವ್ರು ಒಂದೇ ಸಮಕ್ಕಿರಲ್ಲ ಗಂಡು ಮಕ್ಕಳು, ಅತ್ತ ಇತ್ತ ಹೋಗ್ತಾರೆ. ನಾವು ಅವಾಜ ನಾವು ಎಲ್ಲ ನಿಂಗೆ ಒಂದು ಸಣ್ಣ ಮರಿ ಬಿಡ್ತೀವಿ.
ಹ್ಮ್
ಊರಕ್ಕೂ ಕೇರ್ಯಕ್ಕೆ ಹೋಗೋದು, ಊರಿಗೆ ಹೋಗೋರು ಇದ್ದೇ ಇರ್ತಾರಲ್ಲಮ್ಮ.
ಹ್ಮ್ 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 ಬೆಳಗ್ಗೆ ಅಡುಗೆ ಮಾಡಿದ್ರಿ?
ಹಂಗೇನೆ ಏನು ಮಾಡ್ಬೇಕು ನಮ್ಗೆ. ಹ್ಞೂ, ಬೆಳಿಗ್ಗೆ ಆತು, ಇನ್ನು ಸಾಯಂಕಾಲ.
ಹ್ಮ್
ಹ್ಞೂ, ಯಾತದ ತರಕಾರಿ.
ಬೆಳಗ್ಗೆ ಏನು ಮಾಡಿದ್ರಿ ಅಡುಗೆನ? ತರಕಾರಿ ಸಾರು.
ಹ್ಞೂ, ಮುದ್ದೆ, ಹ್ಞೂ, ಅನ್ನ ಮುದ್ದೆ.
ಹ್ಞೂ ಅನ್ನ ಅನ್ನ ಮಾಡ್ತೀರಿ? ಮಾಡೋದಿಲ್ಲ ಮಧ್ಯಾಹ್ನ ಊಟ ಇಲ್ಲ.
ಹ್ಞೂ ಹ್ಞೂ ಮಧ್ಯಾಹ್ನ ಊಟ ಇರೋಕ್ಕೆ ಅವ್ರು ಇರಲ್ಲ, ಹೋಗ್ಬಿಡ್ತಾರೆ ಸುಮ್ಮನೆ.
ಹಾಂ ಹ್ಞೂ ಹ್ಞೂ ಸುಮ್ಮನೆ ಎಲ್ಲೆಲ್ಲ ಹೋಯ್ತಾರೆ ಆಡು ಮರಿಗಳು.
ಹ್ಞೂ, ಮೇ ಮೇಡ ಆಡಕ್ಕೆ ಆಡ್ಸಕ್ಕೆ ಹೋಗ್ತಾರೆ, ತಗೊಂಡು ಹೋಗೋಕ್ಕಾಗಲ್ಲ ಅಂತಾರೆ.
ಹ್ಞೂ
ಮ ಎಲ್ಲ ನಿಂಗೆ ಹತ್ರಕ್ಕೆ ಪಕ್ಕಕ್ಕೆ ಬಂದರೆ ಇದ್ದರೆ ಊಟ ಮಾಡ್ತಾರೆ, ಇಲ್ಲದಿದ್ರೆ ಇಲ್ಲ.
ಹ್ಞೂ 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 ಸಾಯಂಕಾಲ ಟೀ ಕುಡಿತಾರೆ.
ಒಂದು ಸಾಯಂಕಾಲ ಟೀ ಟೀ ಕುಡಿತಾರೆ.
ಹ್ಞೂ ಅಡುಗೆ ಎಲ್ಲ ಮಾಡೋಕ್ಕೆ ನೀವು ಇರಲೇಬೇಕು.
ಹ್ಞೂ ಹ್ಞೂ ನಮ್ಗೆ ಅದಿಲ್ಲದ ನಡೆಯಲ್ಲ, ಇದಿಲ್ಲದ ಮೇಲೆ ನಡೆಯಲ್ಲಮ್ಮ.
ಹ್ಞೂ ಈಗ ನೀವು ಇಲ್ಲಿ ಬಂದಿದ್ದೀರಲ್ಲ, ಮನೇಲಿ ಯಾರು ನೋಡ್ಕೊಳ್ಳೋರು?
ಯಾರೋ ಹಿಂಗೆ ಮಕ್ಕಳಿದ್ದಾರೆ, ಗಂಡು ಮಕ್ಕಳಿಗೆ.
ಹಾಂ ಇದ್ದಾರಾ?
ಹ್ಞೂ ಹಾಂ, ಅವರೆಲ್ಲ ಮನೆ ತೊಳ್ಕೊಂಡು ನೆಲ ಕರ್ನೆ ಮಾಡ್ಕೊಂಡು ವಾರ ಕಚ್ಕೊಂತಾರೆ.
ಅವ್ರು ಹೆಂಗೋ ನೋಡ್ಕೋತಾರೆ ಮನೇಲಿ. ಹ್ಞೂ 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 ಹಬ್ಬಕ್ಕೆ ಹೋಗಂಕಾಗಲ್ಲ.
ಹಂಗೆಲ್ಲ ಮಾಡಲ್ಲ.
ಹ್ಞೂ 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 ಈಗ ಇಲ್ಲಿದ್ದಾಗ ಹಬ್ಬ ಹೆಂಗೆ ಮಾಡ್ತೀರಾ ನೀವು?
ಏನು ಹೋಗ್ತೀಯಮ್ಮ ನೋಡಮ್ಮ, ಹಬ್ಬ ಇದೇ ಹಬ್ಬ ನಮ್ಮದು. ನಾವು ಮಾಡ್ತೀವಿ.
ಹ್ಞೂ ಹೆಂಗೆ ಮಾಡ್ತೀರಾ?
ಏನು ಮಾಡ್ತೀವಿ, ಸಾಯಂಕಾಲ ಹೊತ್ತು ಮಾಡ್ತೀವಿ ನೀಟಾಗಿ.
ಹ್ಞೂ ಹೆಂಗೆ ಇಲ್ಲಿ ಪ ಇದು ಪೂಜೆ ಮಾಡಿ ಇಟ್ಟಿದ್ದೀರಾ ಬಿಂದಿಗೆನಾ?
ದೇ ಅಲ್ಲಿ ನಿನ್ನೆ ಅಮಾವಾಸ್ಯೆ ಅಲ್ಲ, ಹೊಳಿಯಾಗೆ ನೀರು ತಂದಿದ್ವಿ ಕುರಿಗೆ, ಕುರಿಗೆ ಹಾಕಿದ್ವಿ ಸಾಯಂಕಾಲ.
ಹ್ಞೂ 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 ಕುರಿಗೆ ಹಾಕಿ.
ಹ್ಞೂ
ಹ್ಞೂ ಅಂದರೆ ಅಮಾವಾಸ್ಯೆ ದಿನ ಅಂದರೆ ನಿಮ್ಮದೇ ಆದದ್ದು ಏನೋ ಒಂದು ಮಾಡ್ಕೋತೀರಾ ಈಗ ಮಾಡ್ಕೋತೀರ.
ಹ್ಞೂ ಹ್ಞೂ ನಮ್ಮ ನಮ್ಮ ಕುರಿ ನಾವು ಮಾಡ್ತೀವಿ.
ಸಾಮಾನೆಲ್ಲ ಹೆಂಗೆ ತಗೋಬತ್ತೀರಾ ಅಮ್ಮ? ಎಲ್ಲ ಮುಚ್ಚಿದ್ದಾರೆ ಅಮ್ಮ.
ಕತ್ತೆ ಕಾಲ ಕತ್ತೆ ಎಲ್ಲ ಟಾರ್ಪ ಇದು ಟೆಂಪ ಟೆಂಪ
ಹಾಂ ಕತ್ತೆ ಟಾರ್ಪಲ್. ಹಾಂ ನೋಡಿ ಇವರು ಸಾಮಾನೆಲ್ಲ ಇಟ್ಕೊಳ್ಳ ಅಂತ ನೋಡಿ, ಧೂಳೆಲ್ಲ ಹರಡ್ತದೆ ಪಾಪ ಅವರು ಎಲ್ಲ ಮುಚ್ಚಿ ಇದು ಮಾಡಿದರೆ.
ಯಾತು ಧೂಳು. ಹ್ಞೂ ನೋಡಿ ಎಲ್ಲ ಅದು ಮುಚ್ಚಿದ್ನಿ.
ಇವೆಲ್ಲ ಆದರೆ ನೀವು ಸಾಮಾನು ತುಂಬ್ಕೊಳಕ್ಕೆ ಒಳ್ಳೇದಿದು ಇದು.
ಹಾಂ ಹ್ಞೂ, ನಮ್ಗೆ ಇದೇ ಇರ್ಬೇಕು, ಇದಿಲ್ಲದ ಮೇಲೆ ನಡೆಯಲ್ಲ ನಮಗೆ.
ಹಾಂ ಈಗ ಪಾತ್ರೆಗಳು ಏನು ಉಪ್ಪು ಸೊಪ್ಪು ಎಲ್ಲ ಇಟ್ಕೊಳ್ಳೋಕ್ಕೆ ನೋಡಿ ಇಲ್ಲಿ ಪಾತ್ರೆಗಳೆಲ್ಲ ಇಟ್ಕೊಳ್ಳೋಕ್ಕೆ ಒಂದು ಒಳ್ಳೆ ಜಾಗ ಇದು, ಚೆನ್ನಾಗೈತೆ, ಒಳ್ಳೆ ಥರ ಮಾಡಿದ್ದೀರ ಇದನ್ನ.
ಹ್ಞೂ ಹ್ಞೂ ಎಲ್ಲ ಇದ್ರಾಗ ಐತೆ. ಹ್ಞೂ ಹ್ಞೂ, ನಾವೆಲ್ಲ ನಾವು ಯಾರೇ ಆಗಲಿ ನಾವೆಲ್ಲ ಯಾರೋದ್ರು ಇವ್ನ ಇರಲೇಬೇಕು.
ಹ್ಞೂ ಇರಲೇಬೇಕು.
ನಮ್ಮ ಕಡೆ ನಮ್ಮ ಕಡೆ ಅಣಿತಾರೆ ಬಿದ್ರು ನಾವು ಅಣ್ದಿಲ್ಲ, ಬೇರೆಯವ್ರು ಅಣಿತಾರೆ.
ಹ್ಞೂ ಹೆಣಿತಾರೆ ಇದು ಇದು ನೀವು ಹೆಣ್ದಿರೋದ ನಿಮ್ಮ ಮನೇಲಿ? ಹ್ಞೂ ಆ ಕಡೆ ಬಿದ್ರಲ್ಲಿ ಹೆಣಿತಾರ ಇದನ್ನ?
ಹಾಂ ಹ್ಞೂ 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 ಆವಾಗ ಸ ಅಲ್ಲೇ ಒಂದು ಭಾಳ ದಿವಸ ಆತು.
ಅಲ್ಲಿಂದ ತಗೊಂಡಿರೋ ನೀವು ದುಡ್ಡು ಕೊಟ್ಟು. ಎಷ್ಟು ಕೊಟ್ರಿ ತಗೊಂಡ್ರಿ? ಹ್ಞೂ ಒಂದು ಸಾವಿರ.
ಆವಾಗ ಒಂದು ಸಾವಿರ, ಇವಾಗ ಒಂದು ಎರಡು ಸಾವಿರ ಆದರೂ ಬರಲ್ಲ ಇದು. ಹ್ಞೂ ಹ್ಞೂ ಜಾ ವರ್ಷ ಅಲ್ಲ, ಆಲೇ ಒಂದು ಮೂರು ನಾಲ್ಕು ವರ್ಷ ಆಗೈತಿ.
ಓ ಒಂದು ಸಾವಿರ ಅಂದರೆ ಸುಮಾರು ದಿವಸ ವರ್ಷ ಏನೇ ಆಯಿತಾ? ಹಾಂ ಮೂರು ನಾಲ್ಕು ವರ್ಷ ಆಯಿತಾ?
ಹ್ಞೂ, ಇನ್ನು ಇವಾಗ ಬಿಸ್ಲಿಗೆ ಒಣಗ್ತೈತೆ, ಬಿಸ್ಲಾಗ ಒಣಗಬಾರ್ದು ಅಲ್ಲ, ಬಿಸಿಲು ಈ ದ್ಯಾಗೆ ನೋಡಿ ಇದು.
ಓ ಹೋ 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 ಹ್ಞೂ ಅದಕ್ಕೆ ಮುಚ್ಚಿದ್ರಿ ನೀವು. ಹೌದು, ತುಂಬ ಬಿಸಿಲು.
ಹ್ಞೂ ಹಾಂ, ಇವೆಲ್ಲ ಬಟ್ಟೆ ಐತೆ.
ಇನ್ನು ಆ ಚೀಲದಲ್ಲೆಲ್ಲ ಬಟ್ಟೆಗಳು ಇಟ್ಕೊಂಡಿದ್ದೀರಾ? ಹ್ಞೂ ಟೆಂಪೋಗಳಲ್ಲಿ ತೊಗೊಂಡೋಗ್ತೀರ.
ಹ್ಞೂ, ರೇಸನ್ ಐತೆ ಐತೆಲ್ಲಮ್ಮ.
ಹ್ಞೂ ಹಾಂ ಒಟ್ಟು
ಊಟಕ್ಕೆ ಊಟಕ್ಕೆ ನಾವು ಒಂದು ಇನ್ನೊಂದು ಗೂಡಿಲ್ಲ, ಮತ್ತೊಬ್ಬರಿಲ್ಲ, ಊರಿಲ್ಲ, ಉದ್ಮನಿಲ್ಲ.
ಹ್ಞೂ ಹೌದು.
ಅಯ್ಯೋ, ನಮ್ಮ ಪದ್ಧತಿ ಏನು ಹೇಳ್ತೀಯಲ್ಲಪ್ಪ, ಧೂಳಾಗೆ ಊಟ ಮಾಡೋಕ್ಕಾಗಲ್ಲ, ಧೂಳು.
ಹ್ಞೂ ಏನು ಮಾಡ ಹ್ಞೂ ಈ ಮೇಲೊಂದು ಟೆಂಟ್ ಥರ ಏನಾದ್ರು ಹಾಕೊಂಡಿದ್ರೆ ನಿಮ್ಮ ಕಷ್ಟ ತಪ್ಪ.
ಇರೋಕ್ಕಾಗಲ್ಲ ಅದ್ರಾಗೆ.
ಹಾಂ, ಬಿಸಿಲದ್ರಿ.
ಇವಾಗ ಬಿಸ್ಲಾಗ ಇದನ್ನ ಮಳೆ ಬಂದ್ರೆ ಇದನ್ನ ಒಯ್ತೀವಿ.
ಹ್ಞೂ, ಬಿಸಿಲಾದ್ರಿಲ್ಲ.
ಹ್ಞೂ, ಈ ಮಳೆ ಮಳೆ ಬಂದ್ರೆ ಇದು ಇದನ್ನ ಒಯ್ತೀವಿ ನೆನೆದಂಗೆ. ಹ್ಞೂ, ಮನೆಗೆ ಹೋದ ಮಳೆ ಬಂದರೆ ಗುಡಾರ ಅಲ್ಲಿಗಾನ ಗುಡಾರ ಒಯ್ತೀವಿ, ಟಾರ್ಪಲ್ ಚಲಕ್ಕಿ ಒಯ್ದು.
ಹಾಂ, ಯಾರಾದ್ರು ಮಲ್ಕೊಳ್ಳೋದಲ್ಲ ಮಲ್ಕೋತೀರಾ? ಈಗ
ಈಗ ಅಲ್ಲಿ ಕುರಿ ಹತ್ರ.
ಕುರಿ ಹತ್ರ ಅಲ್ಲೇ ಮನಿಕತ್ತೀರಾ?
ಹ್ಞೂ ಹ್ಞೂ
ಅಲ್ಲೆಲ್ಲ ಟಾರ್ಪಲ್ ಹಾಕಿದ್ರೆ ಅಲ್ಲೆಲ್ಲ ಮಲ್ಕೋತೀರಾ?
ಹ್ಞೂ ಹ್ಞೂ ಅಲ್ಲೇ ಮಕ್ಕಂಬೋದು.
ಹ್ಞೂ. ಈಗ ಕ ಕುರಿಗಳೆಲ್ಲ ಆಚೆ ಈಚೆ ಎಲ್ಲಾದರೂ ಬೇರೆಯವ್ರ ಜೊತೆ ಹೋದರೆ?
ಬೇರೆ ಬಲೆ ಬಲೆ ಆಗ ಅಲ್ಲಿ ಒಯ್ದಿದ್ವಲ್ಲ.
ಹಾಂ, ಬಲೆ ಬೇರೆ ಕುರಿಗಳ ಜೊತೆ ಹೋದರೆ ಬತ್ತವಾ ವಾಪಸ್ಸು? ನಿಮ್ಮ ಕುರಿಗಳೊಟ್ಟಿಗೆನೆ ಬತ್ತವೆ?
ಹ್ಞೂ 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 ಬರ್ತವೆ. ಆಗ ನೋಡು ಬಲೆ ಒಯ್ದಿದ್ವಿ, ಅದ್ರೊಳಗೆ ಕೂಡ್ತೀವಿ ಸಾಯಂಕಾಲ.
ಹ್ಞೂ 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 ಹ್ಞೂ. ಈಗ ರಾತ್ರಿ ಟೈಮ್ ಏನಾದರೂ ಕುರಿ ಗಿರಿ ಕಳ್ತನ ಮಾಡೋರು ಯಾರು ಬರೋ?
ಅಯ್ಯಮ್ಮ ನಾಯಿ ಮೇಡಮರೇ, ಇವತ್ತು ನಾವಿರೋವತ್ತಿ ನಿಮ್ಮನ್ನು ಬಿಟ್ಕೊಂಡವೆ, ಇಲ್ಲೆಲ್ಲೆಲ್ಲಿ ಬಿಟ್ಟು ಕೂಡ್ತಿರಲ್ಲ.
ಹಾಂ. ಹ್ಞೂ, ಅದೇ ನಾವು ಬರ್ಬೇಕಾದ್ರೆ ಅಲ್ಲೇ ಬೊಗಳ್ತಿತ್ತು.
ಹ್ಞೂ ಹ್ಞೂ ಕೂಡ್ಸಲ್ಲ.
ಹಾಂ, ಹೌದಾ?
ಹ್ಞೂ,
ಅದಕ್ಕೋಸ್ಕರನೇ ಅದೇ ಕಾಯೋದು ನಿಮ್ಮ ರಾತ್ರಿ.
ಅವೇ ನಮ್ಮನ್ನು ಕಾಯೋದು.
ಹ್ಞೂ, ರಾತ್ರಿ ಸರಿ.
ಹ್ಞೂ ಹ್ಞೂ ರಾತ್ರಿ ಎಲ್ಲ ಓಡಾಡ್ತಾರಲ್ಲ ಜನ, ಹಂಗಿಂಗು ಬಗಳಲ್ಲ, ನಾಯಿ ಕರ್ಕೊಳ್ರಿ ನಾಯಿ ಕರ್ಕೊಳ್ರಿ ಅಂತಾರೆ.
ಹ್ಞೂ ಹ್ಞೂ. ಹಾಂ, ಚಚ್
ಅವೇ ನಮ್ಮ ಒಟ್ಟಿನಲ್ಲಿ ಅವೇ ನಮಗೆ.
ನಿಮ್ಮ ಕೈ ಒಂದೇ ನಾಯಿ ಅಲ್ಲ ಇರೋದು?
ಎರಡು ಇದಾವೆ.
ಎರಡಿದಾವಾ?
ಹ್ಞೂ, ಇನ್ನೊಂದು ಎಲ್ಲ ಹೋಗಿ
ಅದು ನೀವು ಮನೇಲೇ ಸಾಕಿರೋದು ಅದು?
ನಾವೇ ಸಾಕ್ಯಂಡ್ರು.
ಅಮ್ಮ ಪಾಪ.
ನಾವು ಇಷ್ಟು ಇಷ್ಟು ಕುನ್ನಿ ತೊಗೊಂಡು ಸಾಕಿದ್ದವನ್ನ.
ಹ್ಞೂ, ಹೌದಾ?
ಹ್ಞೂ ಹ್ಞೂ
ಹೆಂಗೋ ಅದಕ್ಕೆ ನೋಡಿ ಕಾಯ್ತದ್ವಿ. ಇದು ಮರಿಗಳಿಗೆ ತಗೊಂಡೋಗ್ತಿರೋದಾ?
ಹ್ಞೂ ಅಲ್ಲಿ ಮರಿ.
ಹ್ಞೂ ಹ್ಞೂ ಹ್ಞೂ. ಅದೇ ಕರುಗಳಿಗೂ ಇದೇ ಥರದ್ದೆಲ್ಲ ಕೊಡೋದು ಫೀಡ್ಸು.
ಹ್ಞೂ, ಕ ಜೋಳ ನಾವು ಬಿಸಿ ಸಾರೇ ಮಾಡೋದು.
ಹ್ಞೂ ಹ್ಞೂ. ಜೀವನ ಅಂದರೆ ಹಿಂಗೆ ವಲಸೆ ಬರೋರ ಜೀವನ ಬದುಕು ಬಹಳ ಕಷ್ಟ.
ಅಮ್ಮ ಅಯ್ಯೋ ಇವಾಗ ಅಲ್ಲಮ್ಮ, ಇವಾಗ ಏನಮ್ಮ ಅಲ್ಲ, ಇವಾಗೇನೋ ಮಳಿಲ್ಲ ಮಾಡ್ತೀನಿ, ನನ್ನ ಕೈಲಾಗಲ್ಲ ಮೇಡಮರೇ.
ಮಳೆ ಬಿಸಿಲು ಹನಿ ಅಂದನೆ ಇವೆಲ್ಲನೂ ತುಂಬಿಕೊಂಡು ಬಂದು ಇಲ್ಲಿ ಜೀವನ ಮಾಡಬೇಕು. ಹ್ಞೂ
ನಾವು ಇಂಥ ಈಗ ನೋಡು ಮೂವರು ಸೊಸೆಯರನ್ನ ಕಟ್ಕೊಂಡು ಮೂರು ಆಡಾಗ್ಯಾವ್ರಿ, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ನಾವು ನಾವು ಈಗ ಇದನ್ನು ಮದುವೆಗಿಲ್ಲ ದಿಕ್ಕೊಂಡು ಹಿಂಗೆ ಒಂದು ದಿವಸ ಮಾಡ್ತೀವಿ.
ಹ್ಞೂ ಹ್ಞೂ. ಏನು ಮಾಡ್ತೀರ?
ಏನು ಮಾಡ್ತೀವಿ, ಮನೆ ಬಿಟ್ಟು ದೊಡ್ಡ ಮನೆ, ಮನೆ ರಾತ್ರೆಲ್ಲ ಮನೆ ದೀಪ ಉರ್ಸ್ಕೊಂಡು ಒಬ್ಬ ಮಗ ಇದ್ದಾನೆ ಅಲ್ಲಿ.
ಹ್ಞೂ ಹ್ಞೂ
ಆ ಮಗ ಮನೆ ನೋಡ್ಕೊಂಡು ದೀಪ ಕಚ್ಕೊಂಡು ನೆಲ ಕನ್ನ ಮಾಡ್ಕೊಂಡು ಒಯ್ದಾನೆ.
ಹ್ಞೂ ಹ್ಞೂ
ಇವಾಗ ಇದೊಂದು ಐತಿ, ಆ ಅಜ್ಜ ಇದ್ದಾನೆ. ಈ ಒಂದು ದಿವಸ ಆಡ ಒಯ್ದೇವೆ, ಎಲ್ಲಿ ಹೊಡಿಬೇಕು ನಾವು, ಹೆಂಗೆ ಒದ್ದಾಡೋಣ ಅಂತ ಬಂದಿದ್ವಿ.
ಹ್ಞೂ ಹ್ಞೂ
ಈಗ ಹಿಂಗೆ ಮಗ ಮಗನ ಸೊಸೆನೂ ನಾವು ಇರಲ್ಲ ಅಂತ ಬಗ ತಗೊಂಡ್ರು.
ಹ್ಞೂ.
ಈಗ ಅವ್ರು ಒಂದು ಕಡೆಗೆ ಹೋಗ್ಯಾರ, ಈಗ ನಾವು ಇವ್ನ ಕಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಏನು ಮಾಡಿ
ಏನು ಮಾಡ್ತೀರಿ, ಎಲ್ಲರ ಬದುಕು ಹಂಗೆ ಅಮ್ಮ.
ಇವಾಗ ನಮ್ಮೂರಾಗ ಹಬ್ಬ, ನಮ್ಮನೆ ಹಾಕಿದ ಬಾಕ್ಲು ಹಾಕ್ದಂಗೈತೆ.
ಹ್ಞೂ
ಮಗ ಒಬ್ಬ ಅವ್ರ ನೆಂಟ್ರ ಮನ್ಯಾಗ ಇದ್ದಾನೆ, ಬರ್ತಾನೆ, ನೆಲಕರ್ಣೆ ಮಾಡ್ಕೊಂತಾನೆ, ದೀಪ ಕಚ್ಕೊಂತಾನೆ, ಹೋಗ್ತಾರೆ. ಇವಾಗ ನಮ್ಮ ಮನೆಯಾಗಿದ್ದಂಗೆ ಆದತ್. ಇವಾಗ ಉಗಾದಿಗೂ ಇಲ್ಲ ನಾವು.
ಇಲ್ಲ. ಹ್ಞೂ
ಉಗಾದಿಗೂ ಬಿಡಮ್ಮ ನಾನೇ ಮಾಡ್ತೀನಿ ಅಂತಾನೆ ಒಬ್ಬ ಮಗ, ನಡುವ್ ಮಗ.
ಹ್ಞೂ ಹ್ಞೂ ಹ್ಞೂ.
ಅವನಿಗೂ ಎರಡು ಹೆಣ್ಣು ಹುಡುಗರು. ಆಯಮ್ಮ ಇದ್ದಿದ್ರೆ ಆಯಮ್ಮಿದ್ರೆ ಹೆಂಗೆ ಮಾಡೋದು? ಆಯಮ್ಮಗೆ ಏನೋ ದೇವ್ರಮ್ಮನ ಅವನ್ನ ಸಣ್ಣ ಮಗ ಮೂರು ತಿಂಗಳು ಮಗ ಬಿಟ್ಟು ಕಿತ್ಕೊಂಡು ಹೋದ್ರು ಕಿತ್ಕೊಂಡು ಹೋದ್ರು.
ಓ ಪಾಪ ತಾಯಿ ಇಲ್ಲ ಈಗ.
ತಾಯಿಲ್ಲ, ಅವ್ರ ಅವ್ರ ಅತ್ತೆ ತಗ ಇದ್ದಾವೆ, ಅವನು ಅಲ್ಲೇ ಇರೋದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಮನೆಗೆ ಬಂದು ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಒಯ್ತಿ.
ಹೋಯ್ತವೆ ಗೊತ್ತಿಲ್ಲ.
ನಮ್ಮ ಮನೆ ಬರ ಒಟ್ಟು ನೆನ್ಸ್ಕೊಂಡು ಮೇಡಮರೇ, ರಾತ್ರೆಲ್ಲ ನಿದ್ದೆ ಬರಲ್ಲ, ಮನುಷ್ಯನ ಕೈ ಕಾಲೆಲ್ಲ ನೋಯ್ತವೆ.
ಹ್ಞೂ ಹ್ಞೂ.
ಇವಾಗ ಹೆಂಗೆ ಬ್ಯಾಸ್ಗೆ ಕಾಲ ಹೆಂಗೆ ಮಾಡ್ತೀವಿ ಮಳೆಗಾಲದಾಗ.
ಮಳೆಗಾಲದಲ್ಲಿ ಕಷ್ಟ.
ಹ್ಞೂ ನಾವೇನಿರಲ್ಲ, ಉಗಾದಿ ಕಳ್ಕೊಂಡು ಇತ್ಲಾಗ ಆಲೆ ಎಲ್ಲ ಹೊಗೆ ಗಿಡ ಹಾಕ್ತಾರಲ್ಲ, ಹೋಗ್ಬಿಡ್ತೀವಿ ನಾವು ನಮ್ಮ ಕಡೆಗೆ ಹೋಗ್ತೀವಿ.
ಹ್ಞೂ ಹ್ಞೂ ಆಗ ಹೋಗ್ಬಿಡ್ತೀರಿ ಅಲ್ವಾ? ಯುಗಾದಿ ಮುಗಿಸ್ಕೊಂಡು ಹೋಯ್ತೀರಾ?
ಉಗಾದಿ ಕಾಣದ ಒಂದು ತಿಂಗಳು ಇರ್ತೀವಿ ಅಷ್ಟೇ.
ಹ್ಞೂ. ಒಂದು ಎತ್ಕೊಳ್ಳಿ ಸಣ್ಣದ, ಅದು ಬಂದು thanks ಕೊಟ್ಟು ಹೋಯ್ತಾರದು. ಮನೆ ಬಾಯ್ಲಿ ನೋಡಿ ಇಲ್ಲಿ ಒಂದು ದೊಡ್ಡ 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 ಕುರಿಗಳೆಲ್ಲ ಅಲ್ಲಿದ್ದು, ಅದ್ರ ಅದರ ಮರಿಗಳನ್ನ ಈ ಕಡೆ ಒಂದು ಕಡೆ ಈ ಥರ ಬಲೆನ ಹಾಕಿ ಹಾಕಿ ಇದು ಮಾಡಿದ್ದಾರೆ ನೋಡಿ.
ಹ್ಞೂ ಬಲೆ ಹಾಕಿದ್ವಿ ಕಡೆ.
ಇಲ್ಲಿ ಬಲೆ ಹಾಕಿದ್ದಾರೆ ಅಂದರೆ ಆ ಕಡೆ ಈ ಕಡೆ ಎಲ್ಲ ಓಡೋಗ್ಬಿಡ್ತವೆ ಅಂತ ಇಲ್ಲಿದ್ದಾವೆ. ಈಗ ನೋಡ್ಕೊಳ್ಳೋರು ಇವರು ತಿಮ್ಮಣ್ಣ ಅಂತ, ಪಾಪ ಅವ್ರಿಗೆ ಕಿವಿ ಕೇಳಿಸಲ್ಲ, ಹಂಗಾಗಿ ಅವರು ಮಾತಾಡೋಲ್ಲ ಅಂತ ಅಂತಂದ್ರು ಅವರು. ಇವ್ರು ನೋಡ್ಕೋತಾರೆ, ಇವ್ರು ಎನಿ ಟೈಮ್ ಇಲ್ಲೇ ಕೂತಿರ್ತಾರೆ. ಅಂದರೆ ನಾಯಿ ಏನಾದ್ರು ಬಂದು ಮರಿಗಿರಿ ಕಚ್ಕೊಂಡು ಹೋಗ್ಬಿಟ್ರೆ ಅಂದ್ಬಿಟ್ಟು ನೋಡಿ ಬೆಳಗ್ಗೆ ಊಟ ಮಾಡ್ಕೊಂಡು ಅಲ್ಲಿಂದ ಅವ್ರ ಹೆಂಡ್ತಿ ಊಟ ಮಾಡಿರ್ತಾರೆ, ಬಂದು ಇಲ್ಲಿ ಕೂತ್ಕೊಂಡ್ರೆ ಹಿಂಗೇ ನೋಡ್ತಾ ಇರಬೇಕು. ಅಕಸ್ಮಾತ್ ಏನಾದರೂ ನಿದ್ದೆ ಬಂದ್ಬಿಡ್ತು ಅಣ್ಣ, ಮಧ್ಯದಲ್ಲಿ ಏನು ಮಾಡೋದು?
ಏ ನಾ ಅಷ್ಟು ನಾನು ನಮ್ಮ ನಾಯಿ ಇರ್ತಾವಲ್ಲ, ನಮ್ಮ ನಾಯಿ ನಾಯಿ ಹಾಂ ನಾಯಿ ಇರ್ತಾವಲ್ಲ, ನಾಯಿಯಿಂದ ಅವನು ಕಣ್ಕೊಂಡಾಗ ಅವು ಎದ್ದೇಳ್ತಾರೆ ಇವರು.
ನೀವಿಲ್ಲೇ ಇರ್ತೀರಾ? ನಾಯಿಗಳಿರ್ತಾವಲ್ಲ ಅವು. ಹೌದಾ?
ಹಾಂ
ಇಲ್ಲಿ ನೀವು ಅವಾಗಲೇ ಹೇಳಿದ್ರಿ ಒಂದು ನೂರು ಮರಿಗಳಿದಾವೆ ಅಂತೆಲ್ಲ ಹೇಳಿದ್ರಿ ಅಲ್ವಾ?
ಹ್ಞೂ ಹ್ಞೂ ನೂರೈದ ಮರಿ ಇದ್ರಾಗೆ.
ಹ್ಞೂ. ಅವೆಲ್ಲ ಇದು ಎಷ್ಟು ತಿಂಗಳು ಮರಿ ಇದು?
ಇದು ಎರಡು ತಿಂಗಳದು, ಒಂದು ತಿಂಗಳದು.
ಒಂದು ತಿಂಗಳದು, ಒಂದು ತಿಂಗಳು ಮರಿನಾ ಇದು?
ಹ್ಞೂ ಹ್ಞೂ ಒಂದು ತಿಂಗಳು ಮರಿ,
ನಮ್ಗೆ ಗೊತ್ತಾಗಲ್ಲ ನಿಜವಾಗ್ಲೂ. ಅದ್ರ ಇದು ನೋಡ್ಬಿಟ್ಟು ಅಂದರೆ ದಪ್ಪಾಗಿರೋದು ನೋಡಿ ನಾವು ಜಾಸ್ತಿ ಆಗಿರ್ಬೋದೇನೋ ಅನ್ಕೋತೀವಿ.
ಒಂದು ತಿಂಗಳು. ಹ್ಞೂ ಒಂದು ತಿಂಗಳು ಮರಿ ಇದು.
ಅದು ಎಷ್ಟು ತಿಂಗಳು ಮರಿ ಇದು?
ಅದು ಒಂದು ಇಪ್ಪತ್ತು ದಿನದ್ದು ಅದು.
ಇದು ಇಪ್ಪತ್ತು ದಿನದ್ದಾ?
ಹ್ಞೂ ಹ್ಞೂ ಇಪ್ಪತ್ತು ದಿನದ್ದು ಅದು.
ಇಪ್ಪತ್ತು ಅದು ಬಂದು thanks ಕೊಡೋ ಥರ ನಿಂತೈತೆ. ಇಪ್ಪತ್ತು ದಿನದ ಮರಿನಾ ಇದು?
ಹ್ಞೂ ಇಪ್ಪತ್ತು ದಿನದ್ದು ಅದು.
ಹ್ಞೂ. ಇಲ್ಲಿ ಎಷ್ಟು ತಿಂಗಳ ತನಕ ಮರಿಗಳು ಅಂತ ನೀವು ಇದು ಮಾಡಿಲ್ವಾ?
ಇಲ್ಲಿಗ ಎರಡು ತಿಂಗಳವು, ಎರಡೂವರೆ ತಿಂಗಳು ಒಯ್ದಾವೆ ಇಲ್ಲಿ.
ಹಾಂ, ಎರಡು ತಿಂಗಳವು, ಎರಡೂವರೆ ತಿಂಗಳು ಇದಾವ.
ಹ್ಞೂ ಹ್ಞೂ ಮೂರು ತಿಂಗಳು ಹೆಚ್ಚು ಕಮ್ಮಿ ಲಾಸ್ಟ್ ಮೂರು ತಿಂಗಳು.
ಅಯ್ಯ ಬಾಯ್ಲಿ, ನಮ್ಮ ಮನೆಗೆ ಬರ್ತೀಯಾ?
ಹಾಂ
ಹಾಂ, ಬರ್ತೀಯ ನೀನು ನಮ್ಮನೆಗೆ? ಹಾಂ, ಬರ್ತೀಯಾ? ಇಪ್ಪತ್ತು ದಿನದ ಮರಿ, ಇಪ್ಪತ್ತು ದಿನದ ಪಾಪ ಯಾವ ಥರ ಇರುತ್ತೆ ಅದು. ಇಪ್ಪತ್ತು ದಿನದ ಮರಿ ನೋಡಿ ಹೇಗಿದೆ ಅಂತ. ಅಂದರೆ ಪ್ರಾಣಿಗಳು ಅಂತಂದರೆ ಸಖತ್ ಇಷ್ಟ. ಅದು ನಾಯಿ ಆಗಿರ್ಬೋದು, ಪೆಟ್ಸ್ಗಳಾಗಿರ್ಬೋದು, ಮನೇಲಿ ಏನೋ ಒಂಥರ ಪ್ರೀತಿ, ಅಷ್ಟು ಪ್ರೀತಿಯಿಂದ ಇವ್ರು ಸಾಕ್ತಾರೆ. ಕರೆದ್ರೆ ಹೆಂಗೆ ಓಡ್ ಬರ್ತಿದ್ದೋ ನೋಡಿದ್ರಲ್ಲ. ಇಪ್ಪತ್ತು ದಿನದ ಮರಿ ಇದು. ಗಂಡ ಹೆಣ್ಣ?
ಹೆಣ್ಣು.
ಹೆಣ್ಣು ಮರಿನಾ? ಓಯ್, ನಿಮ್ಮಮ್ಮ ಇಲ್ಲ? ಹಾಂ, ರವ್ವ ಇಲ್ವಾ?
ರವ ಇಲ್ಲ, ರವ ಇಲ್ಲ.
ಮಾರ್ಬಿಟ್ರಾ? ಈಗ ಇದು ಹಾಲು ಕುಡಿಯೋಕ್ಕೆ?
ಹ್ಞೂ ಅದು ಒಂದು ಆಟ ಅಲ್ಲ ಅಲ್ಲ ಆಯ್ತಲ್ಲ ಆಡು ಮರಿ, ಆ ಥರ ಆಗಿತ್ತು, ಅದು ಹುಷಾರಾಗಲಿಲ್ಲ, ಮಾರಿಬಿಟ್ವಿ.
ಹಾಂ ಹಾಂ, ಮಾರಿದ್ರಿ.
ಹ್ಞೂ ಆ ನಾವು ಹಾಲು ಹಾಲು ಉಣಿಸ್ತೀವಿ ಬೇರೆ,
ಇದು ಎಂತ ಹಾಲು ಊಟ ಮಾಡ ದು
ಮಕ್ಳಿಗೆ ಉಣಿಸ್ತೀವಲ್ಲ ಹಾಲ, ಆ ಥರ ಉಣಿಸ್ತೀವಿ.
ಹೌದಾ?
ಹ್ಞೂ
ಅಯ್ಯೋ, ಇದು ಎಷ್ಟು ತಿಂಗಳು ಮ ಹಾಲು ಕುಡಿಬೇಕಿದು?
ಸುಮಾರು ವರ್ಷದಾಗ ಕುಡಿಬೇಕು ಇನ್ನು ಅದು.
ಸುಮಾರು ವರ್ಷ ಕುಡಿಬೇಕು.
ನಾವು ಕುಡಿಸ್ತಾ ಇರ್ತೀವಿ ಅವಕ್ಕೆ.
ಬೇರೆದ್ರಲ್ಲಿ ಕುಡಿಸ್ತೀರಾ?
ಹ್ಞೂ
ಬೇರೆದ್ರಲ್ಲಿ ಬಿಟ್ಕೊಳ್ಳುತ್ತಾ ಬೇರೆ ಮರಿಗಳನ್ನ ಕರ್ಕೋತೀರಾ ನೀವು?
ಹ್ಞೂ ನಾವು ಕರ್ಕೊಳ್ತೀವಿ ಹಸಿನ ಕರ್ದಂಗೆ.
ಬಿಟ್ಕೊಳಕಿಲ್ಲ ನಾವು ಅದನ್ನು ಇದು ಮಾಡ್ಕೊಂಡು.
ಹಾಂ, ಅಭ್ಯಾಸ ಮಾಡಿಸ್ತೀರಾ? ಹ್ಞೂ.
ಇವು ಇವು ಮಿನಿಮಮ್ ಒಂದು ವರ್ಷ ಹಾಲು ಕುಡಿತವ ಇವು?
ಇಲ್ಲ, ಒಂದು ಮೂರು ತಿಂಗಳು ಕುಡಿಸ್ತೀವಿ ಅಷ್ಟೇ.
ಮೂರು ತಿಂಗಳು.
ಹ್ಞೂ, ಅದು ಮಾತ್ರ ಹಂಗೆ ಸಿಗಕ್ಕಿಲ್ಲ.
ಅದೆಷ್ಟು ತಿಂಗಳದದು?
ಅದು ಎರಡು ತಿಂಗಳದು.
ಎರಡು ತಿಂಗಳದಾ?
ಹ್ಞೂ
ಇದು ಇಪ್ಪತ್ತು ದಿನದ, ಅದಕ್ಕೆ ಸಿಕ್ಕೈತೆ. ಅದು ಸ್ವಲ್ಪ ದೊಡ್ಡದಾಗೈತಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಯಾರನ್ನ ಕೇಳೋಕ್ಕಿಲ್ಲ, ಅದು ಅದು ಅವ್ರ
ಹ್ಞೂ
ಅವ್ರ ಅವ್ವ ಐತಲ್ಲ,
ಅವಂದೈತಲ್ಲ,
ಹ್ಞೂ ಓ, ಅದಕ್ಕೆ ರವ್ವ ಆಯ್ತಲ್ಲ ಅದಕ್ಕೆ ಅದು.
ಅದರಿಂದ ಸಿಗಕ್ಕಿಲ್ಲ. ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲಿ ಸಣ್ಣದೊಂದು ಇದೆಯಲ್ಲ ಬಿಳಿದು, ಅದು ಕಪ್ಪು ಬಿಳಿ ಕುರಿ ಮರಿ ಅದು.
ಈಗ ಮರಿ ಜಂಪರ್ ಒಂದು ಬಿಸಿಯಾಗಿತ್ತಲ್ಲ ಈಗ ಇದು.
ಹಾಂ, ಅದು ಹೋಯ್ತಲ್ಲ ಅದು. ಅದಕ್ಕೆ ಅದೆಷ್ಟು ತಿಂಗಳದದು?
ಇನ್ನು ಹದಿನೈದು ದಿನದ ಆಗಿಲ್ಲ, ಇದು ಎಂಟು ದಿನದ್ದು ಅದು.
ಎಂಟು ದಿನದ್ದಾ?
ಹಾಂ, ಎಂಟು ದಿನದ್ದು.
ಅಯ್ಯೋ, ಅಲ್ಲ ಆಡು ಮರಿಗಳು ಸ್ವಲ್ಪ ಸಣ್ಣ ಇರುತ್ತಲ್ವ ಕುರಿ ಮರಿಗಳಿಗಿಂತ?
ಹ್ಞೂ, ಇದಕ್ಕೆ ಹಾಲು ಇಲ್ವಲ್ಲ, ಅದರಿಂದ ಹೆಂಗಾಯ್ತು ಇದು.
ಹ್ಞೂ, ಪಾಪ.
ಇದೈತಲ್ಲ ಇದು ಇದು ಹಾಂ
ಹ್ಞೂ,
ಮೂರು ದಿನ ಮೂರು ದಿನ ಐತೆ.
ಮೂರು ದಿನದ್ದ ಅದು?
ಹ್ಞೂ, ಮೂರು ದಿನ ಅದು, ಮೂರು ದಿನ ಆಯ್ತು ಅದು ಇದು.
ಮೂರು ದಿನದ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಅದರಿಂದ. ಮೂರು ದಿನದ ಎದ್ದು ಕೂತೈತೆ, ಅದೇ ಹಾಲು ಕುಡೀತದೆ ಅಲ್ವಾ ಅದ್ರ ಅಮ್ಮನ ಹತ್ರ?
ಹ್ಞೂ, ಅದೇ ಅದೇ
ಅಯ್ಯ, ಹುಟ್ಟಿದಾಗ
ಅದು ಮುಟ್ಟಿ ಐ
ಊಟ ಅಲ್ಲೇ ಒಂದು
ಕುಡಿತಾವಮ್ಮ.
ಉಡ್ತೀನಿ
ಹೊಟ್ಟೆ ಅಲ್ಲೇ ಒಂದು ಸಣ್ಣಕ್ಕೆ ಕುಡಿತವೆ.
ಎರಡೇ ನಿಮಿಷ ಅವಾಗಿಂದ ಹಾಲು ಕುಡಿತವೆ.
ಎರಡೇ ನಿಮಿಷ ಎದ್ದು ನಿಂತ್ಕೊಂಡು ಅಲ್ಲ ಕುಡಿತೇವೆ.
ಅಮ್ಮ ಬಾಯಿ ಒಂದು ಮಾತಂತ ಬರಲ್ಲ ನೋಡಮ್ಮ, ಮೂರು ಜನಕ್ಕೆ ಎಲ್ಲ ಬುದ್ಧಿ ಐತೆ ಅವಕ್ಕೆ.
ಹಾಂ ಹಾಂ, ಹೌದಾ?
ಹಾಂ, ಇವಾಗ ಅವ್ರ ತಾಯಿ ಏನನ್ನ ಏನನ್ನ ಆದ್ರೂ ಒಂದು ಕುರಿ ಒಂದು ಕುಡ್ಸಲ್ಲ.
ಹಾಂ, ಓ, ತಾಯಿ ಏನಾರು ಆದರೆ ಹ್ಞೂ ಕಷ್ಟ ಅವು ಸಾಕೊಳ್ಳೋದು,
ಹ್ಞೂ, ಅದು ಹ್ಞೂ ಆಮೇಲೆ ಬೇರೆ ನಾ ಕುರಿ ಕುಡ್ಸೋದಿಲ್ಲ.
ಕಷ್ಟ ಸಾಕೋದು. ಬಾ ಹೋಗು.
ಅವ್ರ ಅಮ್ಮ ಯಾಕೆ ಕಾಯಿಲೆ ಆಗ್ಬಿಡ್ತು, ಸತ್ತೋಗ್ಬಿಡ್ತು.
ಹ್ಞೂ ಹಾಂ,
ಹ್ಞೂ, ಬರೀ
ಇವರು ಬಲೆನ ಹಾಕಿ.
ಸೊಪ್ಪು ಹಾಕ್ತೀವಿ, ಹತ್ತಿ ಸೊಪ್ಪು, ಹತ್ತಿ ಸೊಪ್ಪು ಅಂತ,
ಇದೆಂಥ ಸೊಪ್ಪು ಅಣ್ಣ ಇಲ್ಲಿ ಹಾಕಿರೋದು?
ಸೊಪ್ಪು ಅಂತ ಬರುತ್ತೆ.
ಹಾಂ, ಹತ್ತಿ ಸೊಪ್ಪು.
ಹತ್ತಿ ಸೊಪ್ಪು. ಹ್ಞೂ, ಹೊಳೆ
ಇದು ಎಲ್ಲಿಂದ ತಗೊಬತ್ತೀರಾ?
ಈಗ ಈಗ ಮರ ಮರ ಇರ್ತಾವಲ್ಲ, ಅದು
ಎತ್ತಕ್ಕೆ ಹೋಗ್ತೀವಿ, ಹೊಳ ಹೊಳೆ.
ಓ, ಅಂದರೆ ಹೊಳೆ ದಡದಲ್ಲಿ ಮರಗಳಿರ್ತವೆ, ಅಲ್ಲಿ
ಅಲ್ಲಿ ಐತಲ್ಲ
ಹ್ಞೂ, ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಹೋಗ್ಬೇಕು.
ತಗೊಬತ್ತೀರಾ? ಎರಡು ಕಿಲೋಮೀಟ್ರ್ ಮೇಲೆ ಮೂರು ಬೈಕಲ್ಲಿ ಹೋಗ್ತೀರಾ?
ಹ್ಞೂ ಹ್ಞೂ ಹ್ಞೂ, ಬೈಕಲ್ಲಿ ಹೋಗ್ತೀವಿ.
ಓಯ್, ಅಲ್ಲಿ ಯಾರಾದರೂ ನಿಮ್ಗೆ ಏನು ಹೇಳಲ್ಲ?
ಅಲ್ಲಿ ಗಾಡಿ ಮಾಡ್ತಾರೆ, ಕಾಣ್ದಂಗೆ ಕದ್ದಂಗೆ ಕಾಣ್ದಂಗೆ ಕೊಡ್ಕೊಂಡು ತಗೊಂಡ್ಬರ್ತೀವಿ.
ಹಾಂ, ಓ, ಅಂದರೆ ಮರಿಗಳಿಗೆ ಬೇಕೇ ಬೇಕಲ್ಲ.
ಮರಿಗೆ ಬೇಕೇ ಬೇಕಲ್ಲ, ಅದರಿಂದ ಬೇಕೇ ಬೇಕು, ಸೊಪ್ಪು ತರಲೇಬೇಕು ನಾವು.
ಹ್ಞೂ, ಪ್ರತಿದಿನ ತರಬೇಕಾ?
ಹ್ಞೂ, ಪ್ರತಿಯೊಂದು ತರಲೇಬೇಕು ನಾವು, ಡೈಲಿ ತಂಬರ್ತೀವಿ.
ದಿನ ತಗೊಬತ್ತೀರಾ? ಎಷ್ಟು ಹೊರೆ ಬೇಕಾಗುತ್ತೆ ಇದು?
ಮೂರುವರೆ ಬೇಕು.
ಮೂರು ಹೊರೆ ಒಂದು ದಿನಕ್ಕೆ.
ಹ್ಞೂ,
ಹ್ಞೂ, ಮತ್ತೇನಾ?
ನೋಡು, ಆಳೆ ಎರಡು ವಾರ ತಿಂದಾಕ್ಯಾವಿ.
ಹ್ಞೂ, ಅಂದರೆ ಈ ಕುರಿ ಮರಿಗಳು ಆಡು ಮರಿಗಳು ಸಂದು ತಿಂತಾನೇ ಇರುತ್ತೆ ಅಲ್ವಾ?
ಇನ್ನೊಂದು ವಾರ ಅಲ್ಲಿ ಬಿಟ್ಟಿದ್ದೀವಿ ನೋಡಿ. ಹ್ಞೂ,
ನಾವು ಮೈ ಬಾಯಿ ಆಡಿಸ್ತಾನೆ ಇರ್ತವೆ.
ಬಾಯಿ ಆಡಿಸ್ತಾನೇ ಇರುತ್ತೆ ನೋಡಿ ಇಲ್ಲಿ.
ಈಗ
ಮೇ ಮೇಯ
ಇಲ್ಲೆಲ್ಲ ಸಿಕ್ತು ಅಂದ್ರೆ ನೆಲ
ಹ್ಞೂ
ಪಡಿತೀವಿ
ಈಗ ನೀರು ಬೇಕು ಅವಕ್ಕೆ, ಒಂದು ಐದಾರು ಕೊಡ ನೀರು ಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ.
ಅವು ಇವು ಎಷ್ಟು ಈಗ ನೀರು ಒಯ್ತೀವಿ, ಈಗ ಐದಾರು ಕೊಡ ನೀರು ತರ್ಬೇಕು ಈಗ ಹೋಗಿ ಅವ್ನ ಗಾಡಿಯಲ್ಲಿ ಗಾಡಿ ಹಾಕೊಂಬರ್ತಾನೆ ಈಗ ಹೋಗಿ.
ಎಲ್ಲಿಂದ ತಗೊಬತ್ತೀರಾ ನೀರನ್ನ?
ಅಲ್ಲಿ.
ಅಲ್ಲಿ ಬೋರಲ್ಲಿ ಐತಿ, ಬೋರಲ್ಲಿ ತಗೊಂಬರ್ತೀವಿ ಈಗ ಅಲ್ಲಿ.
ಅವರು ಸುಮ್ಮನೆ ಹಾಕ್ತಾರಾ?
ಹ್ಞೂ,
ಹ್ಞೂ, ಅವರು.
ಏನು ಮಾಡಲ್ಲ,
ಏನು ಮಾಡಲ್ಲ, ಪರಿಚಯ ಆಗ್ಯಾರಲ್ಲ, ತಗೊಂಬರ್ತೀವಿ ಈಗ ಅಲ್ಲಿ.
ಹ್ಞೂ ಹ್ಞೂ, ನೀರು ಕುಡಿಯೋಕ್ಕೆ.
ಹ್ಞೂ,
ಏನು ಮಾಡಲ್ಲ ಹೇಳಮ್ಮ.
ಹ್ಞೂ, ಈ ಕಡೆ ಪರವಾಗಿಲ್ಲ, ಯಾರು ಏನು ಅಷ್ಟೊಂದು ಏನು ಹೇಳಲ್ಲ.
ಫೋನ್ ಮಾಡ್ತಾರ. ಹ್ಞೂ
ಇಲ್ಲೆಲ್ಲ ನೋಡಿರೋ ಸುಮಾರು ಒಂದು ಏಳು ವರ್ಷದಿಂದ ಇಲ್ಲಿ ಬರ್ತೀವಲ್ಲ,
ಓ, ಏಳು ವರ್ಷದಿಂದ ಬರ್ತಾ ಇದ್ದೀರಾ? ಇದೇ ಫಸ್ಟ್ ಟೈಮ್ ಏನು ಬಂದಿಲ್ಲ.
ಹ್ಞೂ, ಏಳು ವರ್ಷ ಆತು ಅಲ್ಲಿ ಇಲ್ಲಿ ಬಂದು ನಾವು, ಏಳು ವರ್ಷ ಆಯ್ತು.
ಹ್ಞೂ, ಏಳು ವರ್ಷದಿಂದ ಬರ್ತಾನೆ
ಹ್ಞೂ
ಚೆನ್ನಾಗಿ ಪರಿಚಯ ಆಗಿದ್ದಾರೆ.
ಇರ್ತೀರಾ ಹಂಗೆ? ಪರಿಚಯ ಫೋನ್ ನಂಬರೆಲ್ಲ ಇಟ್ಕೊಂಡಿರ್ತೀರ.
ಹ್ಞೂ, ಫೋನ್ ನಂಬರಲ್ಲಿ ಬಿಟ್ಟಿರ್ತೀವಿ.
ಹ್ಞೂ,
ಈ ಊರಾಗಿದ್ರು ಬರ್ರಿ ಬರ್ರಿ ಎಲ್ಲಿದ್ದೀರಾ ಬರ್ತೀರಾ ಇಲ್ವಾ ಅಂತ ಫೋನ್ ಮಾಡ್ತಾರೆ, ಅವರು ಮಾಡ್ತಾರೆ ಇವರು ಮಾಡ್ತಾರೆ.
ಹೌದಾ? ಹ್ಞೂ ಹ್ಞೂ. ಇವಾಗ ಯಾವಾಗಲೂ ಹಿಂಗೆ ಮೂರು ಹೊರೆ ಬೇಕಂತೆ. ಓಕೆ, ಇಲ್ಲಿ ಎಷ್ಟು ಒಂದು ನೂರವೆ ಅಂತಲ್ವ ಹೇಳಿದ್ದು?
ಒಂದು ನೂರ ನೂರ ಇದಾವೆ ಮರಿ,
ಹ್ಞೂ
ಮತ್ತು ಅವು ಜೋಳ
ನೂರು ಮರಿ ಇದ್ದಾವೆ.
ಹ್ಞೂ.
ಫುಡ್ಡು
ಜೋಳ ಅಂದರೆ ಮೆಕ್ಕೆಜೋಳನಾ?
ಹ್ಞೂ, ಇಲ್ಲಿ ಐತೆ ನೋಡಿ.
ಹಾಂ, ಅದು ಎಷ್ಟು ಕೆ ಜಿ ಬೇಕಾಗುತ್ತೆ ಅವು ಒಂದು ದಿನಕ್ಕೆ?
ದಿನಕ್ಕೆ ಒಂದು ಹತ್ತು ಕೆ ಜಿ ಅಂತ ಬೇಕು.
ಹಾಂ, ಇದು ಪುಡಿ ಪುಡಿ ಮಾಡಿರೋದು ಇಲ್ಲಿ
ಹ್ಞೂ ನಾವು ಪುಡಿ ಮಾ
ನಾವೇ ಮಾಡಿಸಿದ್ವಿ.
ನೀವು ಮಾಡಿಸಿರೋದು ಮಿಲ್ಲಲ್ಲಿ
ನಾವು ಪುಡಿ ಮಾಡಿದ್ದೀವಿ. ಹ್ಞೂ, ನಾವು ಪುಡಿ ಮಾಡಿ, ಹ್ಞೂ, ಮಿಲ್ಲಲ್ಲಿ
ಆ ಪಿಟ್ಸು ಮತ್ತು ಇದು ಮಿಕ್ಸ್ ಹೊಡೆದು
ಮಿಕ್ಸ್ ಹೊಡೆದು ಕೊಡ್ತೀರಾ. ಇದು ಎಷ್ಟು ಕೆ ಜಿ ಬೇಕಾಗುತ್ತೆ? ಎರಡು
ದಿನಕ್ಕೆ ಒಂದು ಹತ್ತು ಕೆ ಜಿ ಎಂಟು ಕೆ ಜಿ ತಿಂತಾರೆ.
ಎಂಟು ಕೆ ಜಿ ಹಾಕ್ತೀವಿ.
ಎಂಟು ಕೆ ಜಿ.
ಎಂಟು ಕೆ ಜಿ ಹಾಕ್ತೀವಿ.
ಹ್ಞೂ, ಅಂದರೆ ಹ್ಞೂ ಐದು ಕೆ ಜಿ ಒಟ್ಟಿಗೆ ಎಂಟು ಕೆ ಜಿ ಒಂದು ದಿನಕ್ಕೆ ಎಂಟು ಕೆ ಜಿ ಬೇಕು ಇವಕ್ಕೆ, ನೂರು ಕುರಿ ಮರಿಗೆ ಮರಿಗಳಿಗೆ.
ಇದು ಮೂರು ಕೆ ಜಿ ಹಾಕ್ತೀವಿ, ಅದನ್ನೊಂದು ಐದು ಕೆ ಜಿ ಹಾಕ್ತೀವಿ. ಹ್ಞೂ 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 ತಿನ್ಬೇಕು. ಹ್ಞೂ
ಇಲ್ಲ ಅಂದರೆ ಪಾಪ ಬರೀ ಹಾಲು ಕುಡಿದ್ರೆ ಇದೇ ಹಾಕಿಲ್ಲ ಅಂತ ಅದು ಗಡ್ಸು ಬರಲಿ ಅಂತ ಹಾಕ್ತೀವಿ.
ಹ್ಞೂ ಹ್ಞೂ ಹಾಂ, ಅದಕ್ಕೆ ತೂಕ ಬರ್ತವೆ ಅಂತ
ತೂಕ ಬರ್ತಾ ತೂಕನ.
ತೂಕ ಚೆನ್ನಾಗಿ ಬರುತ್ತೆ.
ಈ ಥರ ಎಲ್ಲ ಸಾಕಬೇಕು ಅಲ್ವಾ?
ಹ್ಞೂ, ತೂಕ ಬಂದರೆ ನಮಗೆ ದೋ ಜಾಸ್ತಿ ರೇಟ್ ಬರೋದು.
ಹ್ಞೂ, ಕಮ್ಮಿ ರೇಟು.
ತೂಕ ಬರೆದ್ರೆ ಕಮ್ಮಿ ರೇಟು, ಮೂರು ಸಾವಿರ ಮೂರು ಸಾವಿರ ಕೆ ಜಿ ಲೆಕ್ಕ ಕೊಡಲ್ಲ, ಉಂಡೆ ಲೆಕ್ಕ
ಹ್ಞೂ, ಕೆ ಜಿ ಕೆ ಜಿ ಲೆಕ್ಕದಲ್ಲಿ ಕೊಡ್ತೀರಾ? ಹ್ಞೂ, ಉಂಡೆ
ಎಲ್ಲ ಉಂಡೆ ಬರ್ತದೆ.
ಕೊಡ್ತೀವಿ ನಾವು.
ಲೆಕ್ಕ ಕೊಡ್ತೀರಾ? ನೀವು ಹಿಡ್ಕೊಂಡು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಎಷ್ಟು ಕೆ ಜಿ ಇದೆ ಅಂತ ಅಲ್ವಾ?
ಹ್ಞೂ ಹ್ಞೂ ಅದನ್ನು ಕೆ ಜಿ ಲೆಕ್ಕ ಕೊಡಲ್ಲ, ಅದೆಷ್ಟಾನ ಆಗ್ಬೋದು.
ಹ್ಞೂ ಹ್ಞೂ
ಈಗ ಎಂಟು ಕೆ ಜಿದು ಹಾಕ್ತೀವಿ, ಆರು ಕೆ ಜಿದು ಹಾಕ್ತೀವಿ, ಐದು ಕೆ ಜಿದು ಹಾಕ್ತೀವಿ, ಎಲ್ಲ ಒಟ್ಟು ಸೇರಿಸಿ ಏಳು ಸಾವಿರಕ್ಕೂ ಆರೂವರೆ ಹಿಂಗೆಲ್ಲ ಕೊಡ್ತೀವಿ.
ಹ್ಞೂ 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 ಹಿಂಗೆಲ್ಲ ಕೊಡ್ತೀರಾ.
ಹ್ಞೂ
ಈಗ ಅದು ಒಂದು ಈ ಸುಮಾರು ಚೀಲ ಬೇಕಲ್ಲಣ್ಣ ನಾವು ಮೆಕ್ಕೆಜೋಳ?
ಹ್ಞೂ
ಸುಮಾರು ಇಲ್ಲಿ ಬಂದು ಕಿಲೋವ ಒಂದು ಮೂರು ಕ್ವಿಂಟಲ್ ತಿಂದಿದೆ.
ಹಾಂ, ಮೂರು ಕ್ವಿಂಟಲು. ಒಂದು ಕ್ವಿಂಟಲ್ಗೆ ಎಷ್ಟಿದೆ ಅದು?
ಎರಡು ಸಾವಿರದ ನಾನ್ನೂರು
ಎರಡು ಸಾವಿರದ ಆರುನೂರು.
ಎರಡು ಸಾವಿರದ ಆರುನೂರು, ಎರಡು ಸಾವಿರದ ನಾನ್ನೂರು.
ಐನೂರು. ಮತ್ತು ಅದೊಂದು ನಾಲ್ಕು ಚೀಲ ತಿಂದ ಪಿಟ್ಸ್ ಸಾವಿರದ ಇನ್ನೂರು.
ಅದೊಂದು ನಾಲ್ಕು ಚೀಲ. ಅದು ಎಷ್ಟಿದೆ? ಸಾವಿರದ ಇನ್ನೂರು. ಹ್ಞೂ ಹ್ಞೂ ಆಗ ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಎಂಟುನೂರು ತನಕ ಆಗುತ್ತೆ ನಿಮಗೆ ಅಲ್ವಾ?
ಹ್ಞೂ,
ಈಗ ಹಾಗಾದ್ರೆ ಒಂದು ತಿಂಗಳು ಎಷ್ಟು ಬೇಕಾಗುತ್ತೆ ನಿಮಗೆ?
ಮೂರು ಚೀಲ ಬೇಕು ಕೊಡ್ತೀವಿ.
ಅದು ತಿಂಗಳಿಗೆ ಇದು ಒಂದು ತಂದು ಇನ್ನೂ ವಾರನೂ ಆಗಿಲ್ಲ, ವಾರಕ್ಕೆ ಒಂದು ಚೀಲ ತಿಂತ ದಿನಕ್ಕೆ ಹತ್ತು ಕೆ ಜಿ.
ಮೂರು ಚೀಲ. ಹಾಂ, ಒಂದು ವಾರಕ್ಕೆ ಒಂದು ಚೀಲ ತಿಂತವೆ ಮರಿಗಳು, ಸರಿ ಅಲ್ಲ?
ಹ್ಞೂ.
ಕುರಿಗಳನ್ನ ಸಾಕಬೇಕು ಅಂತ ಊರಿಂದ ಊರಿಗೆ ಬಂದು, ಜಿಲ್ಲೆಯಿಂದ ಜಿಲ್ಲೆಗೆ ಬಂದು, ಕೆಲವ್ರು ಕೆಲವು ಬೈಸ್ಕೊಂಡು, ಕೆಲವು ಕಡೆ ನೋವುಗಳೆಲ್ಲ ತಿಂದು, ಮಳೆ ಹನಿ ಬೆಂಕಿ ಬಿಸಿಲು ಅಂದನೆ ಈ ಥರ ಎಲ್ಲ ಪಾಡನ ಪಟ್ಟು ಒಂದು ಒಳ್ಳೆ ಆದಾಯನ ಗಳಿಸ್ತಾರೆ. ಅದ್ರ ಹಿಂದೆ ಸಾಕಷ್ಟು ಅವರ ಶ್ರಮ ಇರುತ್ತೆ. ನೋಡಿ, ಅಮ್ಮ ಹೇಳ್ತಾ ಇದ್ರು, ಮನೆಯೆಲ್ಲ ಬಿಟ್ಬಿಟ್ಟು ಬಂದಿದ್ದೀವಮ್ಮ, ದೊಡ್ಡ ಮನೆ ಆದರೂ ಇರೋಕ್ಕಾಗಲ್ಲ ಅಂತ. ಆದರೆ ಬರ್ತಾರೆ, ಇನ್ನು ಮೇವಿಲ್ಲ, ಬರಲೇಬೇಕು, ಅನಿವಾರ್ಯ ಅದು. ನೀವಿಬ್ರಿಗೂ ಕೂಡ ಎಲ್ಲರೂ ಧನ್ಯವಾದ. ಅಮ್ಮ ನಿಮಗೂ ಭಾಳ ಚೆನ್ನಾಗಿ ಮಾತಾಡಿದ್ರಿ, ಕುರಿಗಳು ಅವ್ರ ಕಷ್ಟ ಎಲ್ಲನೂ ಹೇಳ್ಕೊಂಡ್ರು.
ಧನ್ಯವಾದಗಳು.
ಈ ಕುರಿಗಳ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.